Hi hello guys, welcome to A R three sixty. ಇವತ್ತು ನಾನು ನಿಮ್ಮ ಜೊತೆ ಏನು ವಿಷಯ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೀನಿ ಅಂದರೆ, ಫಸ್ಟ್ ನಾವು ಹಲವಾರು ಕಂಪ್ಲೇಂಟ್ಗಳನ್ನ ಪೋಸ್ಟ್ ಮಾಡಿದ್ವಿ. ಅದು ಯಾವ್ದು ರಿಲೇಟೆಡ್ ಅಂದರೆ, ನನ್ನ ತೋಟದಲ್ಲಿ ನರೇಗಾದಲ್ಲಿ ನನಗೆ ಸ್ಕ್ಯಾಮ್ ಆಗಿದೆ, ಎರಡೂವರೆ ಲಕ್ಷ ಸ್ಕ್ಯಾಮ್ ಮಾಡಿದ್ದಾರೆ. ಸೊ ನಾವು ಅದನ್ನು ಒಬನ್ಸ್ಮ್ಯಾನ್ ಎನ್ಕ್ವೈರಿ ಮಾಡಿದ್ದೀವಿ ಅಂತೇಳಿ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ ಇನ್ ಡೀಟೇಲ್ ಆಗಿ ಏನು ಜಡ್ಜ್ಮೆಂಟ್ ಬಂತು ಅಂತ. ಅದು ಸ್ಯಾಟಿಸ್ಫಿಕೇಶನ್ ಆಗಿಲ್ಲ ಅಂತ ಗ್ರಾಮೀಣ ಅಭಿವೃದ್ಧಿ ಆಯುಕ್ತಾಲಯಕ್ಕೆ ಹೋಗಿದ್ದೀವಿ. ಅಲ್ಲಿಂದ ಕೂಡ ನಮಗೆ ಸ್ಯಾಟಿಸ್ಫಿಕೇಶನ್ ಆಗಲಿಲ್ಲ ಅಂತ ಹೇಳಿ Karnataka ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಕೊಟ್ಟಿದ್ದೀವಿ. ಅದ ನಂತರ ಅವರು ಜಿಲ್ಲಾ ಕಾನೂನು ಪ್ರಾಧಿಕಾರಕ್ಕೆ ಡೈವರ್ಟ್ ಮಾಡಿಕೊಟ್ಟಿದ್ರು. ಸೊ ಅಲ್ಲಿಂದ ಕೂಡ ನಮಗೆ ಲೀಗಲ್ ಆಗಿ ಗೌರ್ಮೆಂಟ್ ಲಾಯರ್ ಅವ್ರ ತಿಳುವಳಿಕೆಗಳನ್ನ ತಿಳಿಸಿದ್ರು. ಮತ್ತು ನಾವು ಇವಾಗ ಇದೆಲ್ಲ ಆಗೋದಕ್ಕೆ ಹೇಳೋಕೆ ಈಸಿ ಇತ್ತು, ಆದರೆ ಇದೆಲ್ಲ ಆಗೋಕ್ಕೆ ಈಗಾಗಲೇ ಕೂಡ ಒಂದು ವರ್ಷ ಮೇಲೆ ಆಗಿತ್ತು. ಇದು ನಂತರ ಈ ಕಡೆಗೆ ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಡಿ ವೈ ಎಸ್ ಪಿ ಹತ್ರ ಕೊಟ್ಟಿದ್ದೀವಿ, S P, A D G P, D G P ಅವ್ರಿಗೆ ಕೊಟ್ಟಿದ್ದೀವಿ. ಎನ್ಕ್ವೈರಿಗಳಾಗಿತ್ತು, ಮೂರು ನಾಲ್ಕು ಸತಿ ಸ್ಟೇಷನಲ್ಲಿ ಎನ್ಕ್ವೈರಿಗಳು ನಡೆದಿತ್ತು. ಇದ್ರ ಜೊತೆಗೆ ಕೂಡಿ ರಾಯಪ್ಪನವ್ರ ತೋಟದಲ್ಲಿ ಇದೇ ಥರ ಸ್ಕ್ಯಾಮ್ ಆಗಿತ್ತು, ಅದನ್ನು ಕೂಡ ನಾವೇ ತಗೊಂಡಿದ್ದೀವಿ. ಅವ್ರದ್ದು ಕೂಡ ಒಬನ್ಸ್ಮ್ಯಾನ್ ಜಡ್ಜ್ಮೆಂಟ್ ಬಂತು, ಅದ್ರ ಕೂಡ ನಾವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ಗಳು ಮಾಡಿದ್ದೀವಿ. ಇದೆಲ್ಲ ಕೂಡ ನಡೀತಾ ಇತ್ತು. ಆದರೆ ಪೊಲೀಸ್ ಸ್ಟೇಷನಿಂದ ಇದುವರೆಗೂ ನಮಗೆ ಒಂದು ಸಿ ಎಸ್ ಆರ್ ಕಾಪಿ ಕೂಡ ಇನ್ನೂ ಸಿಗಲಿಲ್ಲ. ಅದೇ ಥರ ಸಿಂಗ್ರಾಯರ್ ಅವ್ರದ್ದು ಕೂಡ ಆಗಿತ್ತು. ಅವ್ರದ್ಗೆ ಮೇಲೆ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟಿಂದ ಬಂದಿದೆ ಹೊರತು three to four times visit ಮಾಡಿದ್ದಾರೆ ಲ್ಯಾಂಡ್ನ. ಆ ಟೈಮಲ್ಲಿ ಅವರು ಹಾಸ್ಪಿಟ್ಲಲ್ಲಿ ಇದ್ದಿದ್ದಾರೆ, ಯಾವುದೇ ಥರ ದಾಖಲೆಗಳು ಕೂಡ ಬಂದಿಲ್ಲ. ಸೊ ಇದೆಲ್ಲ ಕೂಡ ಕಂಪ್ಲೇಂಟ್ ನಾವು ಮಾಡಿದ್ವಿ. ಇದನ್ನೆಲ್ಲ ಕೂಡ ಜಿಲ್ಲಾ ಕಾನೂನು ಪ್ರಾಧಿಕಾರಕ್ಕೆ ಬಂದಿತ್ತು. ಆ ನಂತರ ನಾವು ನಿನ್ನೆ ಜಿಲ್ಲಾ ಪ್ರ ಕಾನೂನು ಪ್ರಾಧಿಕಾರಕ್ಕೆ ಹೋಗಿದೆ. ಅಲ್ಲಿಂದ ನಾವು ಮಾತಾಡಿ ಇವಾಗ ಈ ಕೇಸ್ಗಳನ್ನ ನಾವು ಫಸ್ಟ್ ಟೈಮ್ ಆಗಿ ಹೈಕೋರ್ಟಿಗೆ ಮೂವ್ ಮಾಡಿದ್ವಿ. ಹೈಕೋರ್ಟಿಗೆ ನಾವು ಯಾವ ಯಾಕೆ ಇಷ್ಟು ಲೇಟ್ ಆಯಿತು ಮೂವ್ ಮಾಡೋಕ್ಕೆ, ಒಂದು ವರ್ಷ ಯಾಕೆ ಆಗಿತ್ತು ಅಂದರೆ, ನಾವು ಇಲ್ಲಿಂದ ನಾವು ಅಲ್ಲಿಗೆ ಹೋಗ್ಬೇಕಂದ್ರೆ ಇಲ್ಲಿ ಯಾಕೆ ನಾವು ತಗೊಂಡಿಲ್ಲ ಅನ್ನೋದಕ್ಕೆ ರೀಸನ್ ಕೊಡಬೇಕು. ಅಂದರೆ ಒಂದು ಕಾರಣ ಇರಬೇಕು. ಏನು ಕಾರಣ ನಾವು ಕೊಟ್ಟಿದ್ದೀವಿ ಅಂದರೆ, ನಾವು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟಲ್ಲಿ ಏನೇ ಕಂಪ್ಲೇಂಟ್ ಕೊಟ್ಟಿದ್ರು ನಮ್ಮ ಟೆಕ್ನಿಕಲ್ ಪಾಯಿಂಟ್ಸ್ನ ರಿಮೂವ್ ಮಾಡ್ತಾರೆ, ಅವ್ರ ಅಫೀಸಿಯಲ್ನ ಅವರು ಸೇವ್ ಮಾಡೋಕ್ಕೆ ನೋಡ್ತಾರೆ ಹೊರತು ನಮಗೆ ಯಾವುದೇ ಥರ ಕಾನೂನು ಪ್ರಕಾರ ನ್ಯಾಯ ಸಿಗ್ಲಿ ಸಿಗಲು ಅವರು ಯಾವುದೇ ಥರ ಹೆಲ್ಪ್ ಮಾಡಲಿಲ್ಲ ಅನ್ನೋದು ನಾವು ಮಾಡಿದ್ವಿ. ಯಾವ ಥರ ಮಾಡಿದ್ವಿ ಅಂದರೆ, ಒಬನ್ಸ್ಮ್ಯಾನ್ ಜಡ್ಜ್ಮೆಂಟಲ್ಲಿ ನನಗೂ ಕೂಡ ಆಗಲಿ, ರಾಯಪ್ಪನವ್ರ ತೋಟದಲ್ಲಿ ಕೂಡ ಆಗಲಿ, ಅವ್ರು ಎಷ್ಟು ಎನ್ ಎಮ್ ಆರ್ ಪಾಸ್ ಮಾಡಿದಾರೋ ಅಷ್ಟೇ ಅಮೌಂಟ್ನ ಎರಡಾಗಿ ಡಿವೈಡ್ ಮಾಡಿ ಇವರು ಐವತ್ತು ಪರ್ಸೆಂಟು ಅವರು ಐವತ್ತು ಪರ್ಸೆಂಟು ಇದು ರಿಟರ್ನ್ ಪೇ ಮಾಡಿದರೆ ಸಾಕು, ಅವರು ತಗೊಂಡಿರುವ ಅಮೌಂಟ್ಗಳನ್ನ ಮತ್ತೆ ರಿಟರ್ನ್ ಸೇವ್ ಮಾಡಿದರೆ ಸಾಕು, ನಮ್ದೊಂದು ತೊಂಬತ್ತಾರು ಸಾವಿರ ಸಮಥಿಂಗ್ ಅವ್ರು ರಿಟರ್ನ್ ಮಾಡಿದರೆ ಸಾಕು ಅನ್ನೋ ಥರ ಜಡ್ಜ್ಮೆಂಟ್ ಬಂದಿತ್ತು. ಅವರು ಒಂದು ಲಕ್ಷದ ಹದಿನೇಳು ಸಾವಿರದಲ್ಲಿ ಮೂರು ಜನಕ್ಕೆ ಹಾಕಿದ್ದಾರೆ. ಶಿವಮ್ಮ ಅನಿಸುತ್ತೆ ನನಗೆ, ಶಾಂತಮ್ಮ ಶಿವಮ್ಮ ಅಂತ ಒಬ್ರಿಗೆ, ಮತ್ತೆ ಪಿ ಡಿ ಒಗೆ ಜೆ ಇ ಪ್ರದೀಪ್ ಕುಮಾರ್ಗೆ ಹಾಕಿದ್ದಾರೆ. ಸೊ ನಾವು ಇದ್ರ ಮೇಲೆ ಹೋಗಿದ ನಂತರ ಇನ್ನೊಂದು ಏನಾಗಿತ್ತು ಅಂದರೆ, ಬೇರೆ ಥರ ಕಂಪ್ಲೇಂಟ್ಗಳು ನಾವು ಕೊಟ್ಟಿದ್ರು ಕೂಡ ಆ್ಯಕ್ಷನ್ಗಳು ಬರ್ತಾ ಇಲ್ಲ ಅಂತೇಳಿ, ರೋಡ್ ಕಾಣೆ ಆಗಿಲ್ಲ, ಕಾಂಕ್ರೀಟ್ ರೋಡ್ ಆಗಿಲ್ಲ ಅಂತ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ಗೆ ನಾನು ಕಂಪ್ಲೇಂಟ್ ಮಾಡಿದೆ. ಆ ಕಂಪ್ಲೇಂಟ್ ಕಾಪಿ ನನ್ನ ಹತ್ರ ಇತ್ತು, ಅಕ್ನಾಲಜ್ಮೆಂಟ್ ನನ್ನ ಹತ್ರ ಇತ್ತು. ಅವ್ರು ಸರ್ವೆ ಮಾಡೋಕ್ಕೆ ಬಂದಿದ್ರು, ಆದರೆ ಅದ್ರದ್ದು ರಿಸಲ್ಟು ಇಲ್ಲ ಅವ್ರ ಕಡೆಗಿಂದ ರಿಪ್ಲೈ ನನಗೇನು ಕೂಡ ಕೊಡಲಿಲ್ಲ. ಸೊ ಅದನ್ನು ಕೂಡ ನಾವು ಎವಿಡೆನ್ಸ್ ಆಗಿ ಇಲ್ಲಿಗೆ ಸಬ್ಮಿಟ್ ಮಾಡಿದ್ವಿ. ಅದ ನಂತರ ಏನು ಮಾಡಿದೀವಿ ಅಂದರೆ, ಪಿ ಡಿ ಒ ಶಿವಣ್ಣ ಅವರು ನನ್ನ ಅಕೌಂಟಿಗೆ ಒಂದು ಆರು ಸಾವಿರನ ಕ್ರೆಡಿಟ್ ಮಾಡಿದ್ರು. ಸೇಮ್ ಇದೇ ಥರ ನನ್ನ ದಾಖಲೆಗಳನ್ನ ಫೋರ್ಜರಿ ಮಾಡಿ, ಇದು ಟೂ ತೌಸಂಡ್ ಸೆವೆಂಟೀನ್ ಹತ್ತತ್ರ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಇಯರ್, ಆ ಇಯರ್ಗಳಲ್ಲಿ ಲಾಕ್ಡೌನ್, ಎಕ್ಸಾಕ್ಟ್ ಕೋವಿಡ್ ಲಾಕ್ಡೌನಲ್ಲಿ ಆಗಿತ್ತು. ಆ ಟೈಮ್ಗೆ ಆಗಿದೆ. ಸೊ ನಾನು ಇದನ್ನ ರಿಟರ್ನ್ ಮಾಡಬೇಕು ಅಂತ ಹೇಳಿ ಪಿ ಡಿ ಒ ಶಿವನ ಹತ್ರ ಹೋಗುವಾಗ ಆ, ಆ ಟೈಮ್ಗೆ ಎಲ್ಲಿ ಕೆಲಸ ನಡೆದಿದೆ ಏನಿದೆ ಅಂತ ಕೊಟ್ಟು ಹೇಳಿದ್ರು. ಅಲ್ಲಿಗೆ ನಾನು ಹೋಗಿದ್ದೆ. ಅಲ್ಲಿ ಗಲಾಟೆ ಕೂಡ ಆಗಿತ್ತು. ಆ, ರತ್ನಮಾಲ ಅನ್ನೋರು ಒಬ್ರು ದಾಳಿ ಕೂಡ ಮಾಡಿದ್ರು. ಅದ ನಂತರ ಅವ್ರ ಮಗಳು ನಮ್ಮ ಮೇಲೆ ದಾಳಿ ಮಾಡಕ್ಕೆ ಇದು ಮಾಡಿದ್ರು. ಆ, ಅದ್ರ ಕಂಪ್ಲೇಂಟ್ ಕೂಡ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ವಿ. ಸೊ ಅದೆಲ್ಲ ಕಲೆಕ್ಟ್ ಮಾಡಿ ಅದನ್ನು ಕೂಡ ನಾವು ಒಂದು ಎವಿಡೆನ್ಸ್ ಆಗಿ ಅಲ್ಲಿ ಸಬ್ಮಿಟ್ ಮಾಡಿದ್ವಿ. ಅದೇ ಕಂಪ್ಲೇಂಟ್ನ ಮತ್ತೆ ನಾನು ಬ್ಯಾಂಗ್ಳೂರ್ಗೆ ಶಿವಣ್ಣ ಮೇಲೆ ಕಳಿಸಿದ್ದೆ. ಈ ಥರ ನನ್ನ ಮೇಲೆ ಆಗಿದೆ, ಪಂಚಾಯತ್ ಡಿಪಾರ್ಟ್ಮೆಂಟಿಂದ ನನ್ನ ಡಾಕ್ಯುಮೆಂಟ್ಗಳನ್ನ ಫೋರ್ಜರಿ ಮಾಡಿದ್ದಾರೆ, ನನ್ನ ಅಕೌಂಟಿಗೆ ಇಷ್ಟು ಅಮೌಂಟ್ ಬಂದಿದೆ, ಸೊ ಇದನ್ನ ನಾನು ಕಟ್ಟಕ್ಕೆ ಪ್ರಯತ್ನ ಪಡ್ತಿರುವಾಗ ಎಲ್ಲಿ ಕೂಡ ಇಂದ ರಿಪ್ಲೈಗಳು ಬರ್ತಾ ಇಲ್ಲ ಅಂತ ಹೇಳಿ ಇವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಕಾನೂನು ಪ್ರಕಾರ ಅಂತ ಹೇಳಿ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ಗೆ ಕಂಪ್ಲೇಂಟ್ ಮಾಡಿದೆ. ಅವರು ಯಾವುದೇ ಥರ ಆ್ಯಕ್ಷನ್ಗಳು ತಗೊಂಡಿಲ್ಲ, ಮತ್ತೆ ಅದಕ್ಕೆ ನನಗೆ ರಿಪ್ಲೈ ಕೂಡ ಕೊಡಲಿಲ್ಲ. ನಾನು ಆರ್ ಟಿ ಐಯಲ್ಲಿ ಕೇಳುವಾಗ ಏನು ಮಾಡಿದ್ರು ಅಂದರೆ, ನನ್ನ ಕಂಪ್ಲೇಂಟ್ ಕಾಪಿ ಕೊಟ್ಟಿದ್ದಾರೆ, ಬಟ್ ಆದರೆ ಅದ್ರ ಜೊತೆಗೆ ಏನು ಅಟ್ಯಾಚ್ ಮಾಡಿದ್ದಾರೆ ಅಂದರೆ, ನರೇಗಾ ಎಮ್ ಎನ್ ಆರ್ ಜಿ ಅಲ್ಲಿ ನಾವು ಕಂಪ್ಲೇಂಟ್ ಮಾಡಿದೀವಲ್ವಾ, ಮ್, ಇದು ಈ ಥರ ವಿಡಿಯೋ ಬಾಲಗಂಗಾಧರ ಇರುವಾಗ ಈ ಪಂಚಾಯತಿಯಲ್ಲಿ ಏನಾಗಿದೆ ಅಂತ ಅದನ್ನ ಅಟ್ಯಾಚ್ ಮಾಡಿ, ಇದಕ್ಕೂ ಶಿವನಾಗ್ ಸಂಬಂಧ ಇಲ್ಲ ಜಸ್ಟ್ ಕಳಿಸಿದ್ರು. ನಾವು ಅದನ್ನ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಆಗಿ ಹೈಕೋರ್ಟಲ್ಲಿ ಕೊಟ್ಟಿದ್ವಿ. ಸೊ ಅದನ್ನು ಕೂಡ ಕಂಪ್ಲೇಂಟ್ ಆಗಿ ಕೊಟ್ಟಿದ್ವಿ. ಅದನ್ನೇ ಇದಕ್ಕೆ ಯಾವ ಕಾರಣಕ್ಕೆ ನಾವು ಇಲ್ಲಿಗೆ ಬರ್ತಾ ಇಲ್ಲ, ಯಾವ ತರ ಇಲ್ಲಿ ಆಫೀಸರ್ಗಳು ಅವ್ರುಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಸೊ ಆದ ಕಾರಣದಿಂದ ನಮಗೆ ನಾವು ಹೈಕೋರ್ಟ್ಗೆ ಮೂವ್ ಮಾಡ್ತಾ ಇದೀವಿ ಅನ್ನೋ ರೀಸನ್ನ ನಾವು ಕೊಟ್ಟಿದ್ವಿ. ಅದೇ ತೋ ಇದು ಮಾಡಿ ಆ, ಮತ್ತೆ ಕಂಟಿನ್ಯೂ ಮಾಡಿ ಈ ವರ್ಷ ಸ್ವಲ್ಪ ವಿಡಿಯೋಗಳು, ಫೋಟೋಗಳು ಕೆರೆಯಲ್ಲಿ ಕೆಲಸ ಮಾಡೋದೆಲ್ಲ ಸಿಕ್ಕಿದೆ. ಪಿ ಡಿ ಒಗೆ ಕಾಲ್ ಮಾಡಿದ್ದೀವಿ. ನಾನು ಕೂಡ ಇ ಒಗೆ ಟ್ರೈ ಮಾಡಿದೆ, ಅವರು ಕೂಡ ಫೋನ್ ಅಟೆಂಡ್ ಮಾಡಲಿಲ್ಲ. ಆ ವಿಡಿಯೋಗಳು, ಫೋಟೋ ಕಾಪಿಗಳು ಅವ್ರಿಗೆ ಹೋಗಿದೆ. ಆದರೆ ಯಾವುದೇ ಯಾವುದೇ ಥರ ಆ್ಯಕ್ಷನ್ಗಳು ಇದುವರೆಗೆ ನಡೆದಿಲ್ಲ. ಈ ಥರ ಕೆಲಸಗಳು ಸಾಧಾರಣವಾಗಿ ಎಲ್ಲರೂ ಕೂಡ ಮಾಡೋಕ್ಕೆ ಕಾರಣ ಏನಂದ್ರೆ ಹೈಯರ್ ಅಥಾರಿಟಿ ಸಪೋರ್ಟ್ ಇದೆ. ಸೊ ಆದ ಕಾರಣದಿಂದ ನಾವು ಕೂಡ ಇಲ್ಲಿ ಕಂಪ್ಲೇಂಟ್ ಮಾಡಿ ಕೇಸ್ ನಡೆಸಿದ್ರೆ ನಮಗೆ ಇಲ್ಲಿ ನ್ಯಾಯ ಸಿಗಕ್ಕೆ ಆ, ಸಿಗಲ್ಲ, ಸಿಗೋದು ಕೂಡ ಇಲ್ಲ. ಆದ ಕಾರಣದಿಂದ ನಾವು ಹೈಕೋರ್ಟ್ಗೆ ನಮಗೆ ಇಲ್ಲಿ ಕೇಸ್ ನಡೆಸಬೇಕು ಅನ್ನೋದು ನಾವು ಪರ್ಮಿಷನ್ ತಗೋಬೇಕು ಅಂತ ಹೇಳಿ ನಾವು ಕೊಟ್ಟಿದ್ವಿ ಅಂತ ಹೇಳಿ ತಗೊಂಡಿದ್ವಿ. ಸೊ ಇದು ಯಾ ಈ ತರ ಅದಕ್ಕೆ ನಾವು ಯಾವ ಯಾವ್ದು ಅಟ್ಯಾಚ್ ಮಾಡಿದ್ರೆ ಚಾರ್ಲಸ್ ಜಮೀನಿನ ಹತ್ರ ಮಾಡಿರುವ ಕೆಲಸಗಳು. ಅಲ್ಲಿಗೆ ಜೆ ಸಿ ಬಿ ಬಿಟ್ಟು ಕೆಲಸಗಳು ಮಾಡಿದ್ದಾರೆ. ಬ ಹಗಲಲ್ಲಿ ಜನಗಳು ಕೆಲಸ ಮಾಡೋದು, ನೈಟಲ್ಲಿ ಜೆ ಸಿ ಬಿ ಕೆಲಸ ಮಾಡೋದು. ಆದರೆ ನಾನು ಆ ವಿಡಿಯೋ ಹಾಕಿದಾಗ ಸ್ವಲ್ಪ ಜನ ಕರೆದಿ ಪಂಚಾಯತಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಅವರು ನನಗೆ ಫೋನ್ ಮಾಡಿ, ನನಗೆ ಯಾವ ಮೆಂಬರ್ ಮಾಡಿದ್ದು ಅಂತ ನಿಜ ಗೊತ್ತಿಲ್ಲ, ನನಗೆ ಫೋಟೋಗಳು ಬಂದಿತ್ತು, ವಿಡಿಯೋ ಕಾಪಿಗಳು ಬಂದಿತ್ತು, ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದು ಫೋಟೋಗಳು ಆ್ಯಡ್ ಮಾಡಿದ ಹೊರತು ವಿಡಿಯೋಗಳು ಆ್ಯಡ್ ಮಾಡಿರಲಿಲ್ಲ. ನನಗೆ ಅವತ್ತು ಎಡಿಟ್ ಮಾಡಿ ಇದು ಮಾಡೋಕ್ಕೆ ಟೈಮ್ ಕೂಡ ಇರಲಿಲ್ಲ. ಯಾಕಂದರೆ ಕ್ರಾಪ್ ಮಾಡಿ ಅಲ್ಲಲ್ಲಿ ಮಾತಾಡೋ ಜಾಗದಲ್ಲಿ ನಾವು ಆ್ಯಡ್ ಮಾಡಬೇಕಿತ್ತು. ಸಡನ್ನಾಗಿ ನನಗೆ ಇನ್ಫಾರ್ಮೇಷನ್ ಬಂತು, ಜನರಿಗೆ ತಿಳಿಸ್ಬೇಕು, ಆ ಕೆಲಸ ನಡೀತಾ ಇದೆ, ಸೊ ಅದಕ್ಕೆ ಜನರಿಗೆ ತಿಳಿಸೋಣ, ಜನರು ಕೆಲಸ ಮಾಡ್ತಾ ಇರುವಾಗಲೇ ನೋಡಲಿ ಯಾವ ಥರ ನಡೀತಾ ಇದೆ ಅಂತ ಹೇಳಿ ನಾನು ಇದು ಮಾಡಿದೆ. ಅವ್ರು ಏನು ಮಾಡಿದ್ರು ಅಂದರೆ, ಅಲ್ಲಿ ಕಸಗಳಿತ್ತು, ಮತ್ತು ಏನು ಇದು ಬಯಾಲಜಿಕಲ್ ವೇಸ್ಟ್, ಇದು ಚಿಕನ್ದು ಇಂಟೆಸ್ಟೈನ್ ಇದು ಇದು ಕೂಡ ಇತ್ತು, ಅದಕ್ಕೆ ಅಲ್ಲಿ ಜನ ಕೆಲಸ ಮಾಡೋಕ್ಕೆ ಸ್ವಲ್ಪ ಇದು ಮಾಡಿದ್ರು, ಅದಕ್ಕೆ ಜೆ ಸಿ ಬಿ ಬಿಟ್ಟಿದೆ ಅಂತ. ಆ ಥರ ಜೆ ಸಿ ಬಿ ಬಿಟ್ಟವರು ಹಗಲಲ್ಲಿ ಜನ ಫುಲ್ ಕೆಲಸ ಮಾಡಿದ್ದಾರೆ, ಎರಡು ದಿನ ಮೂರು ದಿನ ಕೆಲಸ ಮಾಡಿದ್ದಾರೆ. ಆವಾಗ ಫಸ್ಟು ಅದನ್ನು ತೆಗಿಬೇಕಿತ್ತು, ಒಂದು ಈ ಹತ್ರ ಪರ್ಮಿಷನ್ ತಗೊಂಡು ಅದು ತೆಗಿಬೇಕಿತ್ತು, ಆಮೇಲೆ ಜನರನ್ನ ಕೆಲಸ ಮಾಡಿಸ್ಬೇಕಿತ್ತು, ಆ ನಂತರ ಇದು ಮಾಡಬೇಕಿತ್ತು. ಆದರೆ ಇವರು ಜನಗಳು ಕೆಲಸ ಮಾಡುವಾಗ ಏನೂ ಆಗಿಲ್ಲ, ನೈಟಲ್ಲಿ ಜೆ ಸಿ ಬಿ ಬಂದಿದೆ.
ನೈಟಲ್ಲಿ, ಅದು ರಾತ್ರಿಯಲ್ಲಿ ಕೆಲಸ ಮಾಡಿದೆ. ವಿಡಿಯೋದಲ್ಲಿ ಎಕ್ಸಾಕ್ಟ್ ಆಗಿದೆ, ಅದು ವೇಸ್ಟ್ಗಳನ್ನ ರಿಮೂವ್ ಮಾಡ್ತಾ ಇಲ್ಲ, ಅದು ಕೆಲಸ ಮಾಡ್ತಿರೋದೇ ಅಂತ ವಿಡಿಯೋಗಳಿದೆ. ಈ ಥರ ಅವ್ರು ಡೈವರ್ಟ್ ಮಾಡಿ ನಾವು ನ್ಯೂಸ್ ಪೇಪರ್ಗೆ ಕೊಡೋಣ ಅಂತಿದ್ದೀವಿ, ನಾವು ನಿಮ್ಮ ಜೊತೆ ಮಾತಾಡಬೇಕು ಅಂತ ಕರೆದಿದ್ದೀವಿ, ಈ ಥರ ಎಲ್ಲ ನನ್ನ ಹತ್ರ ಹೇಳಿದರು. ಬಟ್ ನಾನು ಅವತ್ತು ನಾನು ಅವ್ರ ಜೊತೆ ಏನು ಕೂಡ ಮಾತಾಡೋಕೆ ಹೋಗ್ಲಿಲ್ಲ. ಏನು ಮಾತಾಡಿದ್ರು, ಏನು ನಾವು ಮಾಡಿದ್ದು ತಪ್ಪೇ ಅಂತ ಅಕ್ಸೆಪ್ಟ್ ಮಾಡೋರು ಈ ಇವಾಗ ಪ್ರೆಸೆಂಟಲ್ಲಿ ಇದ್ದಾರಾ ಅಂತ ಹೇಳಿದರೆ, ಎಲ್ಲ ನಾವು ಕೂಡ ತಪ್ಪು ಮಾಡಿದರೆ ತಪ್ಪು ಅಂತ ಅಕ್ಸೆಪ್ಟ್ ಮಾಡ್ತೀವ ಅಂತ ನಾರ್ಮಲ್ ಲೈಫಲ್ಲಿ ನಾವು ನೋಡಿದರೆ ಒಂದು ನೈಂಟಿ ಪರ್ಸೆಂಟ್ ಜನ ಅದನ್ನು ನಾವು ಮಾಡಲ್ಲ, ನಾವು ಮಾಡಿದ್ದೇ ಕರೆಕ್ಟ್ ಅಂತ ಇದು ಮಾಡ್ತೀವಿ. ಸೊ ಅಲ್ಲಿ ಕೂಡ ಅದೇ ಬರ್ಬೋದು. ಸೊ ಮಾ ನಾವು ಮಾತಾಡೋದೆಲ್ಲ ಕೂಡ ವ್ಯರ್ಥ ಆಗುತ್ತೆ ಅಂತ ಹೇಳಿ ನಾನು ಸುಮ್ಮನೆ ಕೇಳ್ಕೊಂಡು ಬಂದಿದ್ದೆ. ಇನ್ನೊಂದು ಏನಾಗಿತ್ತು ಅಂದರೆ, ಇನ್ನೊಂದು ರೋಡ್ ಕೂಡ ನಾನು ಹಾಕಿದ್ದೆ, ಈ ಥರ ಮಣ್ಣು ಹಾಕ್ತಿದ್ದಾರೆ, ಮಡ್ ರೋಡಿಗೆ ಪ್ಯಾಚ್ ಹಾಕ್ತಿದ್ದಾರೆ ಅಂತ ಹೇಳಿ. ಅಲ್ಲಿ ನರೇಗಾ ಅಂತ ಒಂದು ವರ್ಡ್ನ ಮೆನ್ಷನ್ ಮಾಡಿದೆ. ಅದು ಕೂಡ ನಾನು ಇಲ್ಲಿ ಸಪೋರ್ಟಿಂಗ್ ಎವಿಡೆನ್ಸ್ ಆಗಿ ಕೊಟ್ಟಿದ್ದೆ. ಅದನ್ನ ಹೆಂಗ್ ಕೊಟ್ಟಿದ್ದೆ ಅಂತ ಹೇಳ್ತೀನಿ ಕೇಳಿ. ಯಾಕಂದ್ರೆ ಅದು ನಾನು ಇಲ್ಲಿ ಐಕಾರ್ಡಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ ಆ ಬೋರ್ಡ್ನ. ಒಂದು ಮನೆಯಿಂದ, ಸಾಂದಪ್ಪನ ಮನೆಯಿಂದ ಪಾಕ್ಯ ಮನೆವರೆಗೆ ಕಾಂಕ್ರೀಟ್ ಸಿ ಸಿ ರಸ್ತೆ ಹಾಕಿದೀವಿ ಅಂತ ಬೋರ್ಡ್ ಇದೆ. ಎಂಟು ಲಕ್ಷನ ಎಷ್ಟು ಬಿಲ್ ಆಗಿದೆ ಅಂತ ಇದೆ. ಅದ್ರ ಮೇಲೆ ಫಸ್ಟೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟಲ್ಲಿ. ಅವ್ರು ನನಗೆ ರಿಪ್ಲೈ ಮಾಡಲ್ಲ. ಬಂದು ಅಳತೆ ಮಾಡಿರುವ ಫೋಟೋಗ್ರಾಫಿಗಳಿದೆ, ನಾನು ಅವ್ರು ಕಂಪ್ಲೇಂಟ್ ಮಾಡಿರುವ ಅಕ್ನಾಲಜ್ಮೆಂಟ್ ಇದೆ, ರಿಜಿಸ್ಟರ್ ಪೋಸ್ಟ್ ಮಾಡಿದ ಸ್ಲಿಪ್ ಇದೆ. ಅದೇ ಜಾಗದಲ್ಲಿ ಆವಾಗ ಆ್ಯಕ್ಷನ್ ತಗೊಂಡಿಲ್ವಾ, ಅದ್ರ ಮೇಲೆ ಆರ್ ಟಿ ಐಯಲ್ಲಿ ಕೇಳಿದ್ದೀನಿ, ಇನ್ನೂ ಕೂಡ ನನಗೆ ರಿಪ್ಲೈ ಬಂದಿಲ್ಲ. ನೆಕ್ಸ್ಟ್ ನಾನು ಮೇಲ್ಮನವಿ ಹಾಕಿ ಹಾಕಿದ್ದೀನಿ, ನೋಡೋಣ ಅದರಲ್ಲಿ ಏನಾಗುತ್ತೆ ಅಂತ. ಸೊ ಆ ಕಂಪ್ಲೇಂಟ್ ಕಾಪಿನ ಯಾವ ಲೊಕೇಶನ್ ಮೆನ್ಷನ್ ಮಾಡಿದಾರೋ ಅದೇ ಲೊಕೇಶನಲ್ಲಿ ಮಣ್ಣು ಹಾಕಿದ್ದಾರೆ. ಇವರು ಯಾವ ಸ್ಕೀಮಲ್ಲಿ ಹಾಕಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಈ ಚೇರ್ಮನ್ ಏನು ಹೇಳ್ತಾರೆ ಅಂದ್ರೆ, ಇವಾಗ ನಮ್ಮ ರೋಡ್ ಸುತ್ತ ಕೂಡ ಹಾಕಿದಾರಲ್ವಾ ಮಣ್ಗಳು, ಅದು ಅವ್ರ ಜೋಬಿಂದ ದುಡ್ಡು ತಗೊಂಡು ಹಾಕಿದಾರಂತೆ, ಯಾವುದೇ ಸ್ಕೀಮಲ್ಲಿ ನಾವು ಹಾಕಿಲ್ಲ. ಸೊ ಆದ್ರಿಂದ ನೀವು ಅದನ್ನ ನರೇಗಾ ಅಂತ ಮೆನ್ಷನ್ ಮಾಡಿದ್ರೆ ಅದು ತಪ್ಪು, ನಾವು ನಿಮ್ಮ ಮೇಲೆ ಕೇಸ್ ಕೊಡ್ಬೋದು ಅಂತ ಹೇಳಿದ್ರು. ನಾನು ಅದಕ್ಕೆ ನರೇಗಾ ಅಂತ ಹಾಕ್ಲಿಲ್ಲ. ಆಕ್ಚುಲಿ ನಂದು ಏನಂದ್ರೆ, ನರೇಗಾದಲ್ಲಿ ಸಿ ಸಿ ರೋಡ್ ಆಗಿದೆ, ಆದ್ರೆ ಸ್ವಲ್ಪ ರೋಡ್ ಇದೆ, ಅರ್ಧ ರೋಡು ಕಾಣ್ತಾ ಇಲ್ಲ. ಇದು ನನ್ನ ಫಸ್ಟ್ ಕಂಪ್ಲೇಂಟ್. ಕಾಣ್ತಾ ಇಲ್ವ ರೋಡ್ನ, ಸಿ ಸಿ ರೋಡ್ನ ಕಂಡಿಡಿದು ಕಾಂಕ್ರೀಟೇ ಹಾಕ್ಬೇಕು ಹೊರತು ಅಲ್ಲಿಗೆ ನೀವು ಮಣ್ಣಲ್ಲಿ ಪ್ಯಾಚಿಂಗ್ ಮಾಡಬಾರ್ದು. ಅದರಿಂದ ನಾನು ನರೇಗಾ ಅಂತ ಅಲ್ಲಿ ಮೆನ್ಷನ್ ಮಾಡಿದೆ. ಇದೇ ಕಂಪ್ಲೇಂಟ್ನ ನಾನು ಸ್ಟೇಷನಲ್ಲಿ ಕೊಟ್ಟು ರೋಡ್ ಕಾಣೆ ಆಗಿದೆ ಅಂತ ಕೊಟ್ಟು ಅವರು ನನಗೆ ಒಂದು ಎಂಡಾಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಇದು ಪಂಚಾಯತ್ ಡಿಪಾರ್ಟ್ಮೆಂಟ್ಗೆ ಸಿಕ್ಕಿದ್ದು ಸಂಬಂಧಪಟ್ಟಿದ್ದು ಅಂತ. ಆದರೆ ನನ್ನ ಕಂಪ್ಲೇಂಟು ಅಲ್ಲಿ ರೋಡ್ ಹಾಕಿಲ್ಲ ಅನ್ನೋ ಅಂತ ಇಲ್ಲ, ಹಾಕಿದ ರೋಡ್ನ ಯಾರೋ ಕದ್ದಿದ್ದಾರೆ ಅಂತ ಹೇಳಿ ಅದಕ್ಕೆ ನಾನು ಎವಿಡೆನ್ಸ್ ಕೂಡ ನಾನು ಸಬ್ಮಿಟ್ ಮಾಡಿದೆ. ಯಾಕಂದ್ರೆ ಇವರು ಅಳತೆ ಮಾಡಿರುವ ಫೋಟೋಗಳು ನನ್ನ ಹತ್ರ ಇದೆ, ಇವರು ಆನ್ಲೈನ್ಗಳಲ್ಲಿ ಡಿಲೀಟ್ ಮಾಡಿರ್ಬೋದು, ಇದು ಮಾಡಿರ್ಬೋದು, ಆ ದಾಖಲೆಗಳು ನನ್ನ ಹತ್ರ ಇದೆ. ಸೊ ಅದನ್ನ ಮೆನ್ಷನ್ ಮಾಡಿ ಅಲ್ಲಿ ಮಾಡಿದೆ. ಆ ದಾಖಲೆಗಳನ್ನ ಮತ್ತೆ ನಾನು ಅಲ್ಲಿಗೆ ಸಬ್ಮಿಟ್ ಮಾಡಿ ನನ್ನ ಕೇಸ್ನ ಎತ್ಕೊಳ್ಳೋಕ್ಕೆ. ಸೊ ಈ ಥರನೂ ಆಗ್ತಾ ಇದೆ, ನಮ್ಮೂರಲ್ಲಿ ರೋಡ್ ಹಾಕ್ದೇನೆ ರೋಡ್ ಹಾಕಿದ್ದೀನಿ ಅಂತಾರೆ. ಸೊ ಹಾಕಿದ ರೋಡ್ ಕಾಣೆಯಾಗಿದೆ. ನಾನು ಇದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇದುವರೆಗೆ ಯಾವುದೇ ಥರ ಆಕ್ಷನ್ ಇಲ್ಲ. ಒಂದ್ಸತಿ ಬಂದು ರೋಡ್ನ ಅಳತೆ ಕೂಡ ಮಾಡಿದ್ದಾರೆ, ಯಾರ್ಯಾರು ಬಂದಿದ್ದಾರೆ, ಸುರೇಶ್ ಅವರು ಕೂಡ ಅವತ್ತು ಅಲ್ಲಿಗೆ ಸ್ಪಾಟಲ್ಲಿದ್ದರು, ಅವರು ನಮ್ಮ ವಾರ್ಡ್ ಮೆಂಬರು. ಸೊ ಇವರೆಲ್ಲ ಕೂಡ ಅಳತೆ ಮಾಡಿರುವ ಫೋಟೋ ಕಾಪಿಗಳು, ಟೇಪ್ ಇಟ್ಕೊಂಡಿರುವ ಫೋಟೋ ಕಾಪಿಗಳು, ಮತ್ತು ಅದ್ರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿರೋ ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸಿರುವ ಡೇಟ್, ಅಕ್ನಾಲೆಜ್ಮೆಂಟು, ಮತ್ತು ಇವರು ಮಣ್ಣಾಕಿ ಇವಾಗ ರೀಸೆಂಟಾಗಿ ಮಣ್ಣಾಕಿರುವ ಫೋಟೋ ಕಾಪಿಗಳು, ಈ ಡೀಟೇಲ್ಗಳೆಲ್ಲ ಕೂಡ ನಾನು ಅಲ್ಲಿಗೆ ಎವಿಡೆನ್ಸ್ ಆಗಿ, ಸೆಕೆಂಡ್ ಎವಿಡೆನ್ಸ್ ಆಗಿ ನಾವು ಸಬ್ಮಿಟ್ ಮಾಡಿದ್ವಿ. ಇದನ್ನು ಕೂಡ ಇದು ಮಾಡಿ ನೆಕ್ಸ್ಟ್ ಇನ್ನೊಂದು ಎವಿಡೆನ್ಸ್ನ ನಾವು ಸಬ್ಮಿಟ್ ಮಾಡಿದ್ವಿ, ಪ್ರೆಸೆಂಟ್ ವರ್ಕ್ನ.
ಇದು ಕಿರಪತಿ ಹತ್ರ ಒಂದು ಡ್ಯಾಮಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎರಡು ಅಲ್ಲಿ ಮಾಡಿದರು. ಆಟೋದಲ್ಲಿ ಜನಗಳನ್ನ ಕರ್ಕೊಂಡು ಹೋಗೋದು, ಜನಗಳನ್ನ ನಿಲ್ಲಿಸೋದು, ಫೋಟೋ ತಗೊಂಡು ಜಿ ಪಿ ಎಸ್ ಮಾಡಿಸೋದು. ಜಿ ಪಿ ಎಸ್ ಮಾಡಿದ ತಕ್ಷಣನೇ ಜನಗಳನ್ನ ಕರ್ಕೊಬಂದ್ಬಿಡೋದು, ನೆಕ್ಸ್ಟ್ ಜೆ ಸಿ ಬಿ ಬಿಟ್ಟು ಕೆಲಸ ಮಾಡೋದು. ಇದನ್ನ ಇವರು ಜನಗಳನ್ನ ಆಟೋದಲ್ಲಿ ಕರ್ಕೊಂಡು ಹೋಗುವ ವಿಡಿಯೋಗಳು, ಇಲ್ಲಿಂದ ಹೋಗುವ ವಿಡಿಯೋಗಳು, ಅಲ್ಲಿಂದ ಇವರು ಜಿ ಪಿ ಎಸ್ ಮಾಡಿ ಬಂದಿದ ತಕ್ಷಣ ಇವರು ಅಟೆಂಡೆನ್ಸ್ ಹಾಕಿರ್ತಾರೆ, ಈ ಡೇಟಲ್ಲಿ ಇಲ್ಲಿ ಕೆಲಸ ಮಾಡಿರ್ತೀವಿ ಅಂತ ಅಟೆಂಡೆನ್ಸ್ ಲಿಸ್ಟ್ ಇದೆ. ಅಟೆಂಡೆನ್ಸ್ ಲಿಸ್ಟು ಅವರು ಅಟೆಂಡೆನ್ಸ್ ಹಾಕಿರುವ ದಿನ ಅಲ್ಲಿ ಹೋಗಿ ತ್ರೀ ವೆರಿಫಿಕೇಶನ್, ಒಂದೊಂದು ಟೈಮ್ ಇಂಟರ್ವಲ್. ಟೈಮ್ ಇಂಟರ್ವಲ್ ನಾನು ಹೇಳೋಕ್ಕಾಗಲ್ಲ, ಯಾಕೆ ಹೇಳಿ, ಒಂದು ಸತಿ ಡೇಟ್ ಕಂಡಿಡ್ದು ಆ ಟೈಮ್ ಕಂಡಿಡ್ದು ಡಿಲೀಟ್ ಮಾಡೋಕ್ಕೆ ಚಾನ್ಸ್ ಇದೆಯಲ್ಲ, ಅದರಿಂದ ಆ ಟೈಮ್ ಇಂಟರ್ವಲ್ಗೆ ಅಲ್ಲಿ ಲಿಸ್ಟ್ಗಳು ಕಲೆಕ್ಟ್ ಮಾಡಿ ಆ ಟೈಮ್ಗೆ ಅಟೆಂಡೆನ್ಸ್ ಆಗಿದೆ, ಆದರೆ ಆ ಕೆರೆಗಳಲ್ಲಿ ಆ ಟೈಮ್ಗೆ ಜನಗಳಿಲ್ಲ. ಯಾಕಂದರೆ ಒಂದು ಟೈಮ್ ಹೇಳಿದರೆ ನಾವು ಲಂಚ್ ಬ್ರೇಕ್ ಹೋಗಿದ್ವಿ, ಅವತ್ತು ಎಮರ್ಜೆನ್ಸಿ ಇತ್ತು, ಯಾವತ್ತು ಯಾರೋ ತೀರೋಗಿದ್ರು ಅಂತ ಹೇಳಿ ಈ ಥರಗಳೆಲ್ಲ ರೀಸನ್ ಕೊಡ್ಬೋದಲ್ವಾ. ಆ ಥರ ನಾವು ಅದನ್ನು ಪ್ರಾಪರಾಗಿ ವೆರಿಫೈ ಮಾಡಿ ಇಷ್ಟು ದಿನ ಕಂಪ್ಲೇಂಟ್ ಮಾಡಿದೆ, ಎನ್ ಎಮ್ ಆರ್ ಪಾಸ್ ಆಗಲಿ ಅಂತ ಮಾಡಿ ಎಲ್ಲ ಕೂಡ ಪಾಸ್ ಹಾಕಿದ ಮೇಲೆ ಅಟೆಂಡೆನ್ಸ್ ಲಿಸ್ಟ್ ಬೇಕಿತ್ತು, ಅಟೆಂಡೆನ್ಸ್ ಲಿಸ್ಟ್ ತಗೊಂಡು ಎಲ್ಲ ಎವಿಡೆನ್ಸ್ ಮಾಡಿ ಅದನ್ನು ಕೂಡ ನಾವು ಕಂಪ್ಲೇಂಟ್ ಆಗಿ ಇವಾಗ ಇದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಆಗಿ ನಾವು ಆ್ಯಡ್ ಮಾಡಿದ್ವಿ. ಇದೆಲ್ಲ ಆ್ಯಡ್ ಮಾಡಿ ನಿನ್ನೆ ನಮಗೆ ಬೆಂಗಳೂರ ಬೆಂಗಳೂರಲ್ಲಿ ಯಾವ ಥರ ಇದು ಮಾಡಿದ್ರು ಅಂದರೆ, ಅಲ್ಲಿ ಹೋಗಿ ಇದೆಲ್ಲ ಕೊಟ್ಬಿಟ್ಟು ನಾವು ಹೈಕೋರ್ಟಿಗೆ ಇದನ್ನು ಮೂವ್ ಮಾಡ್ತೀವಿ ಅಂತ ಹೇಳಿ ಮಾತಾಡಿದ ಮೇಲೆ ಅವರು ನಮಗೆ ಒಂದು ಇನ್ನೊಂದು ವಿಷಯನೂ ಕೂಡ ತಿಳಿಸಿದ್ರು. ಏನಂದರೆ, ನಾವು ಇವಾಗ ಏನು ಕೊಟ್ಟಿದ್ದೀವಿ, ಇಲ್ಲಿಗೆ ಬಂದಿದ್ದೀವಿ, ಇಲ್ಲಿ ನಿಮಗೆ ಕಾನೂನು ಪ್ರಕಾರ ಏನೇನು ಸಪೋರ್ಟ್ ಬೇಕು, ಲೀಗಲ್ ಅಡ್ವೈಸರ್ ನಾವು ಕೊಡ್ತೀವಿ, ಅಡ್ವೊಕೇಟ್ಗಳು ಕೊಡ್ತೀವಿ, ನೆಕ್ಸ್ಟ್ ನೀವು ಯಾವ ಥರ ಮೂವ್ ಮಾಡಬೇಕು ಅನ್ನುವ ಅಡ್ವೈಸ್ಗಳು ಕೊಡ್ತೀವಿ, ಇದೆಲ್ಲ ಕೂಡ ಮಾಡ್ತೀವಿ. ಮತ್ತು ನಿಮಗೆ ಈ ಹೈಕೋರ್ಟಲ್ಲಿ ಫೈನಲ್ ಜಜ್ಮೆಂಟ್ ಏನು ಬರುತ್ತೋ ಅದು ಕೂಡ ನಿಮಗೆ ಇಷ್ಟ ಆಗಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ನೀವು ಫರ್ದರ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂದ್ರೂ ಕೂಡ ನಾವು ಇಲ್ಲಿಂದಾನೇ ಫ್ರೀ ಸಪೋರ್ಟ್, ಲೀಗಲ್ ಸಪೋರ್ಟ್ ನಿಮಗೆ ಕೊಡ್ತೀವಿ ಅನ್ನೋದನ್ನ ಅಲ್ಲಿ ನಾವು ಇದು ಮಾಡಿದ್ದೀವಿ. ಇವಾಗ ದಾಖಲೆಗಳನ್ನ ರೆಡಿ ಮಾಡಿದ್ವಿ, ಕೊಟ್ಟು ತಗೊಂಡಿದ್ವಿ. ನೆಕ್ಸ್ಟ್ ನಾವು ಇವಾಗ ನಮಗೆ ಒಂದು ಲೀಗಲ್ ಅಡ್ವೈಸರ್ ಅವ್ರು ಕೊಡ್ತಾರಲ್ವಾ, ಅದಕ್ಕಾಗಿ ನಾವು ಯಾರು ಬೇಕು ಏನು ಬೇಕು ಅನ್ನುವುದು ಒಂದು ಡಿಸ್ಕಷನ್ ನಡೀತದೆ. ಇದೆಲ್ಲ ಕೂಡ ಮಾಡೋಕ್ಕೆ ನಮಗೆ ಸಪೋರ್ಟ್ ಮಾಡಿರೋರು ತುಂಬ ಯೂನಿಟಿಗಳು ನಮಗೆ ಸಪೋರ್ಟ್ ಮಾಡಿದರು, ಇನ್ಸ್ಪೈರೇಷನ್ ಆಗಿದ್ದರು. ಮತ್ತು ನಮ್ಮೂರಲ್ಲಿ ಎಷ್ಟೋ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ಸ್ವಲ್ಪ ಜನ ಅಫಿಷಿಯಲ್ಸ್ ಇದ್ದಾರೆ, ಸ್ವಲ್ಪ ಜನ ಇದಿರ್ತಾರೆ. ನಾನು ಯಾರನ್ನು ಕೂಡ, ಯಾಕಂದರೆ ನಾವು ನೇಮ್ಗಳು ಹೇಳಿದರೆ ಇಲ್ಲಿರುವ ನಮ್ಮ ಇದಕ್ಕೆ ಸಂಬಂಧಪಟ್ಟವ್ರು ಸ್ವಲ್ಪ ಜನ, ನನ್ನ ಮೆಂಬರ್ ನೇಮೇ ಹೇಳಿಲ್ಲ, ಆ ಮೆಂಬರ್ ನನಗೆ ಕರೆದ್ಬಿಟ್ಟು ಮಾತಾಡ್ತಾರೆ, ನಾನು ಮಾಡಿದ ಕೆಲಸ ಹಿಂಗೆ ಹಂಗೆ ಅಂತೆಲ್ಲ ಹೇಳ್ತಾರಲ್ಲ, ಈ ಥರ ಅವ್ರಿಗೂ ಕೂಡ ತೊಂದರೆ ಆಗ್ಬೋದು ಅಂತ ಹೇಳಿ ನನಗೆ ಯಾರೇ ಸಪೋರ್ಟ್ ಮಾಡಿದ್ರು ಅವ್ರ ನೇಮ್ಗಳನ್ನ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡಲಿಲ್ಲ. ಅವರು ಕೂಡ ಅದನ್ನೇ ಹೇಳಿದರು, ನಾವು ಇಂಡೈರೆಕ್ಟಾಗಿ ಬ್ಯಾಕಿಂದ ನಿಮ್ಗೆ ಏನೇ ಸಪೋರ್ಟ್ ಮಾಡಬೇಕಂದ್ರೂ ಮಾಡ್ತೀವಿ ಅಂತ. ಅವ್ರಿಗೆ ಅವ್ರಿಗೆಲ್ಲ ಕೂಡ ನಾನು ನನ್ನ ಹೃದಯಪೂರ್ವವಾದ ಥ್ಯಾಂಕ್ಸ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಷ್ಟು ದಿನ ಅನೇಕ ಸಪೋರ್ಟ್ಗಳು ನನಗೆ ಮಾಡಿದರು, ಅವರೆಲ್ಲ ಇಲ್ಲ ಅಂದರೆ ಈ ಕೇಸ್ಗಳು ಇಲ್ಲ ಈ ವಿಷಯನ ನಾವು ಇಷ್ಟು ದೂರ ತರಕ್ಕೆ ಸಾಧ್ಯತೆನೇ ಆಗ್ತಿರ್ಲಿಲ್ಲ. ಮತ್ತು ಮಾಧ್ಯಮಗಳಿಗೆ ಅಲ್ಲಿ ನಾವು ಹೇಳ್ಬೇಕಂದ್ರೆ, ಫಸ್ಟು ನನ್ನ ಹತ್ರ ತುಂಬ ಜನ ಬಂದು ನಾನು ಹೆಸರು ಹೇಳಕ್ಕೆ ಇಷ್ಟಪಡಲಿಲ್ಲ, ದೊಡ್ಡ ಇದಾಗಲಿ ಎಷ್ಟೋ ಮಾಧ್ಯಮದವರು ಬಂದು ನನ್ನ ಹತ್ರ ಈ ದಾಖಲೆಗಳನ್ನ ತಗೊಂಡೋಗಿದ್ದಾರೆ, ನಾವು ಪಬ್ಲಿಷ್ ಮಾಡ್ತೀವಿ ಅಂತ ಹೇಳಿ. ಆದರೆ ಯಾರು ಕೂಡ ಪಬ್ಲಿಷ್ ಮಾಡಿಲ್ಲ. ನಾನು ಕೊನೆ ಕೊನೆಗೆ ಅರ್ಧ ಇದೆಲ್ಲ ನಾವು ಮೂವ್ ಮಾಡ್ತಿರುವಾಗ ಒಂದೇ ಒಂದಿನ ಅನೂರಲ್ಲಿ ಒಬ್ಬರನ್ನ ನಾನು ಮೀಟ್ ಆಗಿದೆ, ವೆಂಕಟ್ ಗೌಡ್ರು ಅಂತ ಹೇಳಿ. ಅವ್ರ ಹತ್ರ ಸರ್ ಈ ಥರ ಆಗಿದೆ, ಈ ಥರ ನನ್ನ ಹತ್ರ ತುಂಬ ಜನಗಳು ತಗೊಂಡೋಗಿದ್ದಾರೆ, ನಿಮ್ಮ ಕಾಂಟ್ಯಾಕ್ಟ್ಗಳು ಸಿಕ್ಕಿತ್ತು, ನೀವು ಪಬ್ಲಿಷ್ ಮಾಡ್ತೀನಿ ಅಂದರೆ ನಾನು ಕೊಡ್ತೀನಿ ಸರ್. ಯಾಕಂದರೆ ನಾನು ಎಲ್ಲರಿಗೂ ಕಲೆಕ್ಟ್ ಮಾಡಿ ಯಾವ್ಯಾವ ಕಂಪ್ಲೇಂಟ್ ಯಾವ ಡೇಟಿಗೆ ಕೊಟ್ಟಿದ್ದೀನಿ ಏನೇನು ಅಂತ ನಾನು ಲಿಸ್ಟ್ ಮಾಡಿ ಎಲ್ಲನೂ ಕೂಡ ಕೊಡ್ತೀನಿ. ಅವ್ರು ತಗೊಂಡು ಹೋಗ್ತಾರೆ, ತಗೊಳ್ತಾರೆ, ಅವರು ಪಬ್ಲಿಷ್ ಮಾಡಲ್ಲ ಸರ್. ಸೊ ಆದ ಕಾರಣದಿಂದ ಇದು ಸ್ವಲ್ಪ ಪಾಲಿಟಿಕ್ಸ್ ಎಲ್ಲ ಇರೋದ್ರಿಂದ ಇದು ಹಿಂಗಾಗಿದೆ ಅಂತ ನಾನು ಏನು ಕೂಡ ಇದು ಮಾಡಲ್ಲ, ನಾನು ಪಬ್ಲಿಷ್ ಮಾಡ್ತೀನಿ ಅಂತ ಅವ್ರು ತಗೊಂಡು ಅವ್ರಿಗೆ ಗೊತ್ತಿರುವ ಮಾಧ್ಯಮಗಳಿಗೂ ಕೂಡ ಕೊಟ್ಟು ಹಲವಾರು ವಿಷಯಗಳನ್ನ ಪಬ್ಲಿಷ್ ಮಾಡಿ ಕೊಟ್ಟಿದ್ರು. ಅವ್ರಿಗೂ ಕೂಡ ನಾನು ಹೃದಯಪೂರ್ವವಾದ ಥ್ಯಾಂಕ್ಸ್ನ ಹೇಳ್ತಿದ್ದೀನಿ. ಇವಾಗ ಏನೇನು ಕಂಪ್ಲೇಂಟ್ಗಳು ಕೊಟ್ಟಿದ್ದೀನಿ ಕೂಡ ಇದನ್ನು ಕೂಡ ನಾನು ಅವ್ರಿಗೆ ಕೊಡ್ತೀನಿ ಅಂತ ಅವತ್ತೇ ಹೇಳಿದೆ. ಬಟ್ ಏನಾಗಿತ್ತು ಅಂದರೆ ನಾನು ಡಾಕ್ಯುಮೆಂಟ್ಗಳು ಮಾಡಿ ಇದೆಲ್ಲ ರೆಡಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿದಿತ್ತು. ಇದು ಮಧ್ಯದಲ್ಲಿ ನಿನ್ನೆ ನಾನು ಕಮ್ಯುನಿಸ್ಟ್ ಪಾರ್ಟಿ ಅವ್ರು ಬಂದಿದ್ರು, ಅವ್ರ ಜೊತೆ ನಮಗೆ ಮೀಟಿಂಗ್ ಇತ್ತು. ಅಂದರೆ ಒಂದು ನಾವು ಸಿಲ್ವಾಡಿ ಆಸ್ಪತ್ರೆ ಹತ್ರನೇ ಬರ್ತೀವಿ ಅಂತ ಹೇಳಿದ್ದೀವಿ. ಅಂದರೆ ಏನಾಗಿತ್ತು ಅಂದರೆ ಅಲ್ಲಿ ಬರ್ತಿರುವ ಮೈನ್ ಪರ್ಸನ್ಗೆ ಅವ್ರಿಗೆ ಒಂದು ಕೇಸ್ ಇತ್ತು, ಲೇಬರ್ ಕೇಸೆ ಅದು ಕೂಡ. ಸೊ ಲೇಬರ್ಗಳಿಗೆ ಕರೆಕ್ಟಾಗಿ ಅವರು ಇದು ಮಾಡ್ತಿಲ್ಲ, ರಜೆಗಳು ಕೊಡ್ತಿಲ್ಲ ಅಂತ ಹೇಳಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಮೆಟರ್ನಿಟಿ ಅದು ಒಂದು ಕೇಸ್ ಆಗಿದೆ ಅವ್ರದ್ದು ನಡೆಸ್ತಾ ಇರೋದು. ಅದಕ್ಕಾಗಿ ಅವರು ಕೋರ್ಟ್ಗೆ ಹೋಗ್ಬೇಕಿತ್ತು, ಅವರು ಸಡನ್ನಾಗಿ ಹೋಗ್ಬಿಟ್ರು. ಯೂತ್ ಲೀಡರು ಕಳಿಸಿದ್ರು, ಅವರು ಟ್ರೈಬ್ಸ್ ನಡುವೆ ಕೆಲಸ ಮಾಡೋರು, ಒಳ್ಳೆ ವ್ಯಕ್ತಿ, ಅವ್ರು ಬಂದಿದ್ರು. ಅವ್ರ ಜೊತೆ ಮಾತುಕತೆಗಳಾಗಿ ನಿನ್ನೆಗೆ ನಾವು ಟೈಅಪ್ ಕೂಡ ಅವ್ರ ಜೊತೆಗೆ ಮಾಡಿದ್ದೀವಿ. ನಾವು ಎಲ್ಲ ಟೈಅಪ್ಗಳೆಲ್ಲ ಕೂಡ ಆಗಿ ನಂತರ ನಾವು ಬೇರೆ ಬೇರೆ ಇಲ್ಲಿರುವ ಸಂಘ ಒಗ್ಗಟ್ಟಣೆಗಳು, ಬೇರೆ ಬೇರೆ ಜನರ ಜೊತೆಗೆಲ್ಲ ಕೂಡ ನಾವು ಇದು ಮೀ ಮೀಟಿಂಗ್ ಮಾಡಿದ್ವಿ. ನೆಕ್ಸ್ಟ್ ಯಾವ್ಯಾವ ಥರ ನಮ್ಮೂರಲ್ಲಿ ಕೆಲಸ ನಡೀತಿದೆ, ಯಾಕೆ ಈ ಥರ ಇಷ್ಟು ಹೈಯರ್ ಅಫೀಷಿಯಲ್ಸ್ ಇವ್ರನ್ನ ಹಿಂಗೆ ಬಿಟ್ಟಿದ್ದಾರೆ, ಏನೇ ಕೆಲಸ ಮಾಡಿದ್ರು ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಆ್ಯಕ್ಷನ್ ತಗೊಳ್ಳದೆ ಬಿಟ್ಟಿದ್ದಾರೆ, ಇವ್ರು ಆರಾಮಾಗಿ ಜೆ ಸಿ ಬಿಗಳು ಬಿಟ್ಟು ಕೆಲಸ ಮಾಡೋದಕ್ಕೆ ಏನಕ್ಕೆ ಏನು ಹೆಂಗೆ ಅದು ಹೆಂಗೆ ಸಾಧ್ಯತೆ, ಏನು ಇವ್ರಿಗೆ ಇನ್ಫ್ಲೂಯೆನ್ಸ್ ಇದೆ, ಇದೆಲ್ಲ ಕೂಡ ನಾವು ಒಂದು ಮೀಟಿಂಗ್ ಮಾಡಿ ಜನರಲ್ ಆಗಿ ಎಲ್ಲರ ಜೊತೆ ಮಾತಾಡಿ ಸ್ವಲ್ಪ ದಾಖಲೆಗಳು ಸಿಕ್ಕಿದೆ ಅದು ಕೂಡ ಕಲೆಕ್ಟ್ ಮಾಡಿ ಇದು ಬಂದಿದ್ದೀವಿ. ಇಲ್ಲಿ ಒಂದು ವಿಷಯ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ತುಂಬ ಕೆರೆಗಳಲ್ಲಿ ಕೆಲಸ ನಡೀತಿದ್ದಾರೆ. ನನ್ನ ಹತ್ರ ಒಂದು ಮೂರು ಫೈಲ್ ಇದೆ. ಏನು ಫೈಲ್ ಅಂದರೆ ಯಾವ ಯಾವ ಕೆರೆಗಳಲ್ಲಿ ಕೆಲಸ ನಡೆದಿದೆ, ಅಲ್ಲಿ ಅದಕ್ಕೆ ಎಷ್ಟೆಷ್ಟು ಬಿಲ್ ಆಗಿದೆ, ಅಲ್ಲಿ ಏನು ಕೆಲಸ ನಡೆದಿರುವ ಲಿಸ್ಟ್ನ ಮೂರು ಲಿಸ್ಟ್ ಇದೆ. ಅಂದರೆ ಇಯರ್ ವೈಸ್ ಲಿಸ್ಟ್ ಇದೆ. ಇವಾಗ two thousand twenty twenty one, twenty two twenty three ಮತ್ತು ಈ ವರ್ಷ ಎಲ್ಲಿ ನಡೆಸ್ತಾ ಇದ್ದಾರೆ, ಅದಕ್ಕೆ ಮುಂಚೆ ರೋಡ್, ಈ ಥರ ನನ್ನ ಹತ್ರ ಒಂದು ಮೂರು ಫೈಲ್ಗಳಿದೆ. ಯಾವುದೇ ಸಂಘ ಒಗ್ಗಟ್ಟಣೆಗಳಿಗೆ ಈ ಡೀಟೇಲ್ಗಳು ಬೇಕಂದರೆ ನಾನು ನಿಮಗೆ ಕೊಡ್ತೀನಿ, ಬನ್ನಿ ನನ್ನ ಹತ್ರ ಒಂದು ಒಂದೊಂದು ಕಾಪಿ ಜೆರಾಕ್ಸ್ ಮಾಡ್ಕೊಂಡು ನನಗೆ ಕೊಟ್ಟೋಗಿ. ಏನಕ್ಕೆ ಗೊತ್ತಾ, ಒಂದು ಕೆರೆಗಳಲ್ಲಿ ಕೆಲಸ ಮಾಡಿದರೆ ಅಲ್ಲಿ ರಿಪೀಟೆಡ್ ಕೆಲಸ ಮಾಡೋಂಗಿಲ್ಲ ಅಂತ ಹೇಳಿ ಒಂದು ರೂಲ್ಸ್ ಇದೆ. ಸೊ ಆ ರೂಲ್ಸ್ ಪ್ರಕಾರ ಇಲ್ಲಿ ನಡೀತಿದೆಯಾ ಅಂದರೆ ಇಲ್ಲ, ನನಗೆ ನಾನು ಒಂದು ಎರಡು ಮೂರು ಕೆರೆಗಳನ್ನ ಲಿಸ್ಟ್ ಮಾಡಿದ್ದೀನಿ. ಆ ಥರ ಈ ದಾಖಲೆಗಳು ನನ್ನ ಹತ್ರ ಇದೆ. ನಾನು ಇದೆಲ್ಲ ಕೂಡ ಕಂಪ್ಲೇಂಟ್ ಮಾಡೋಕ್ಕೆ ಮಾಡ್ಬೋದಿತ್ತು, ಆದರೆ ನನಗೆ ಈಗಾಗಲೇ ಕೂಡ ಕಾಲೇಜ್ ಸ್ಟಾರ್ಟ್ ಆಯಿತು. ನಾನು ನಿನ್ನೆ ಮತ್ತೆ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಸೊ ಆದ ಕಾರಣದಿಂದ ಈ ದಾಖಲೆಗಳನ್ನ ನಿಮಗೆ ಕೊಡ್ತೀನಿ. ಯಾವ ಒಗ್ಗರಣೆಗಳು ಬಂದರೂ ಕೂಡ ಆಯಿತು ತಗೊಳ್ಳಿ, ಇದನ್ನು ಕಂಪೇರ್ ಮಾಡಿ ನಿಮ್ಮ ಒಗ್ಗರಣೆಗಳಿಂದ ಇದ್ರ ಮೇಲೆ ನಿಮ್ಮ ಏನು ಆ್ಯಕ್ಷನ್ ತಗೋಬೇಕು ಅದನ್ನು ತಗೊಳ್ಳಿ. ಎಲ್ಲರೂ ಸೇರಿ ಇದನ್ನ ಮಾಡಿದರೆ ಇನ್ನೂ ಕೂಡ ಯೂಸ್ ಆಗ್ಬೋದಲ್ವಾ? ಅದಕ್ಕೆ ನಾನು ಕೂಡ ಮಾಡ್ತೀನಿ. ಯಾಕಂದರೆ ನಾನು ಅಲ್ಲಿ ಹೋಗಿದ ಮೇಲೆ ಇಲ್ಲಿ ಯಾವ್ಯಾವ ಕೆರೆಗಳಲ್ಲಿ ಕೆಲಸ ನಡೀತಿದೆ ಅನ್ನೋದು ನನಗೆ ಒಂದು ಇದು ಈ ವಿಷಯದಲ್ಲಿ ಒಂದು ಕಾಂಪ್ಲಿಕೇಟೆಡ್ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿಂದ ಇಲ್ಲಿ ನಾನು ನೋಡೋಕ್ಕಾಗಲ್ಲ. ನೀವೇ ಇನ್ಫಾರ್ಮೇಷನ್ಗಳು ನನಗೆ ಕೊಡಬೇಕು, ಜನರು ಕೊಡಬೇಕು. ಮತ್ತು ಒಂದೊಂದು ಕೆರೆಗಳಿಗೆ ಒಂದೊಂದು ಹೆಸರಿದೆ. ಇವಾಗ ಯಾರ ಜಮೀನ್ ಹತ್ರ ಇರುತ್ತೋ ಅವ್ರ ಜಮೀನ್ ಹತ್ರ, ಚಾರ್ಲೆಸ್ ಜಮೀನಿನ ಹತ್ರ ಅಂತ ನಾನು ಫಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ ಆ ಥರ. ಆದರೆ ನನಗೆ ಅವರೇ ಯಾರು ಅಂತ ಗೊತ್ತಿಲ್ಲ, ಅದು ಎಕ್ಸಾಕ್ಟ್ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಆ ಥರ ಇರೋದ್ರಿಂದ ಇದೆಲ್ಲ ಒಗ್ಗಟ್ಟಣೆಗಳು ನೀವೆಲ್ಲ ಸೇರಿದರೆ ನಿಮ್ಮ ಸಂಘದ ಒಗ್ಗಟ್ಟಣೆಗಳಲ್ಲಿ ಎಲ್ಲ ಊರವರು ಇರ್ತೀರಲ್ವಾ? ಅವಾಗ ಇವಾಗ ಬೆಟ್ಟಕಾಡು ಅಂದರೆ ಅಲ್ಲಿಂದ ಒಬ್ಬರು ಅಲ್ಲಿರೋರ್ನ ಕರೆದ್ಬಿಟ್ಟು ಇದು ಈ ಥರ ಇದೆಯಪ್ಪ, ಈ ಕೆರೆಯಲ್ಲಿ ಫಸ್ಟ್ ಕೆಲಸ ಮಾಡಿದಾರಾ, ಎರಡು ಟೈಮ್ ಬಿಲ್ ಆಗಿದೆ ನೋಡಿ, ಇವಾಗ ಮತ್ತೆ ಕೆಲಸ ಮಾಡ್ತಿದ್ದಾರಾ, ಓಕೆ ನಾವು ಇದನ್ನು ತಗೊಂಡು ಕೊಡೋಣ, ಆ ಥರ ನೀವು ಚರ್ಚೆಗಳು ಮಾಡಿ ಕೊಡೋಕ್ಕೆ ತುಂಬಾ ನಿಮಗೂ ಕೂಡ ಈಸಿ ಆಗುತ್ತೆ. ನನಗೆ ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇರೋದ್ರಿಂದ ಇದನ್ನು ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಮಾಡಿ ನನಗೆ ಗೊತ್ತಿರೋ ಜಾಗದಲ್ಲಿ ಇಲ್ಲ ನನಗೆ ಫೆಮಿಲಿಯರ್ ಆಗಿ ಇಲ್ಲ ಎಲ್ರಿಗೂ ಕೂಡ ಗೊತ್ತಿರುವ ಒಂದಿಷ್ಟು ಕೆರೆಗಳಿರುತ್ತೆ, ದೊಡ್ಡ ದೊಡ್ಡ ಕೆರೆಗಳು. ಆ ಕೆರೆಗಳಲ್ಲಿ ಕೆಲಸ ನಡೀತಿದ್ರೆ ನಾನೇ ಮಾಡ್ತೀನಿ. ಈ ಥರ ಒಳ ಒಳಗಡೆ ಕೆಲಸ ಮಾಡ್ತಾರೆ, ಇಲ್ಲ ಜನಗಳಿಗೆ ಗೊತ್ತಾಗಬಾರ್ದು, ಬೇರೆ ಫಾರೆಸ್ಟ್ ಒಳಗಡೆನೆ ಮಾಡ್ತಿರ್ತಾರೆ. ಆ ಥರ ಎಲ್ಲ ಆಗುವಾಗ ಆ ಊರು ಲೋಕಲೈಟ್ಸ್ಗೆ ಮಾತ್ರ ಅದು ಗೊತ್ತಾಗಿರುತ್ತೆ. ಆವಾಗ ನೀವು ಅವ್ರನ್ನ ಇಟ್ಕೊಂಡು ಇದನ್ನ ವಿಚಾರಣೆಗಳನ್ನ ತೆಗ್ದಿದ್ರೇ ಇದೆಲ್ಲ ಕೂಡ ಇದು ಮಾಡೋಕ್ಕೆ ಸಾಧ್ಯ. ಸೊ ಬೇಕಾದವರು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಕೊಡಿಸ್ತೀನಿ. ಯಾಕಂದರೆ ನಾನು ಇವತ್ತುವರೆಗೆ ಇಲ್ಲಿ ಇರ್ತೀನಿ, ಮೋಸ್ಟ್ಲಿ ನಾಳೆ ನಾನು ಇರಲ್ಲ, ಊರಿಗೆ ಹೋಗಿರ್ತೀನಿ. ಸೊ ಅದ್ರ ಜೊತೆಗೆ ನನ್ನ ಹತ್ರ ಕೇಳಿ ನಾನು ಇದಿರ್ತೀನಿ, ಇಲ್ಲಾಂದರೆ ನನಗೆ ಗೊತ್ತಿರೋರ ಹತ್ರ ಆ ಕಾಪಿಗಳನ್ನ ನಾನು ಇಲ್ಲೇ ಕೊಟ್ಟು ಹೋಗಿರ್ತೀನಿ. ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ನೀವು ಎಲ್ಲಿರ್ತೀರೋ ಅಲ್ಲಿಗೆ ನಾವು ಬಂದು ಆ ಇದನ್ನು ಕೊಟ್ಟು ನಿಮಗೆ ಒಂದು ಕಾಪಿ ಜೆರಾಕ್ಸ್ ಮಾಡ್ಕೊಂಡು ಮತ್ತೆ ಅದನ್ನು ರಿಟರ್ನ್ ತೊಗೊಂಡು ನಾವು ಬರ್ತೀವಿ. ಇದನ್ನು ನಾವು ಮಾಡ್ತೀವಿ. ನೆಕ್ಸ್ಟು ಇನ್ನೊಂದು ವಿಷಯ ಏನಂದರೆ, ಎಲ್ಲಕ್ಕೂ ಕೂಡ ನಮಗೂ ಕೂಡ ಬೋರ್ ಆಗಿದೆ ಇದು ಒಂದು ನರೇಗೆ ಕೆಲಸನೇ ಮಾ ಮತ್ತು ಇನ್ನೊಂದು ವಿಷಯ ಏನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಪಂಚಾಯತಿ ಪಂಚಾಯತಿ ಅಂತ ಪಂಚಾಯತ್ ನಮ್ಮ ಗ್ರಾಮ ಪಂಚಾಯತ್ ಒಳಗಡೆ ಸುತ್ಕೊಂಡು ಇದೇ ಕಂಪ್ಲೇಂಟ್ಗಳನ್ನ ಕೊಟ್ಕೊಂಡು ನಮಗೂ ಕೂಡ ಇದನ್ನ ಬಿಟ್ಟು ಹೊರಗಡೆ ಬರಬೇಕು. ಇನ್ನೂ ಹಲವಾರು ವಿಷಯಗಳಿದೆ, ಹಲವಾರು ಇದನ್ನ ಮಾಡಬೇಕು, ಸೋಷಿಯಲ್ ಸರ್ವಿಸ್ನ ಮಾಡಬೇಕು ಅಂತ ಹೇಳಿ ನಮಗೂ ಕೂಡ ತುಂಬಾ ಇಷ್ಟ. ಆದರೆ ನಾವು ಇದರಲ್ಲಿ ಸಿಕ್ಕಾಕೊಂಡಿದ್ವಿ. ಯಾಕಂದರೆ ಇಲ್ಲಿ ಒಂದು ಚೇಂಜ್ ಮಾಡಬೇಕು ಅಂತ ಹೇಳಿ ಇಷ್ಟು ದಿನ ಇದರಿಂದನೇ ನಾವು ಓಡ್ತಾ ಇದ್ದೀವಿ. ಇವಾಗ ಫಸ್ಟ್ ಟೈಮ್ ಆಗಿ ನಾವು ಬೇರೆ ಯೂನಿಯನ್ಗಳ ಜೊತೆ ಟೈಅಪ್ ಆಗಿದ್ದೀವಿ. ಯಾಕಂದರೆ ನಮಗೆ ಎಲ್ಲಾನು ಗೊತ್ತಿರುತ್ತಂದರೆ ನಮ್ಗೆ ಏನು ಕೂಡ ಗೊತ್ತಿಲ್ಲ, ನಾವು ಕಲ್ತ್ಕೋಬೇಕಾಗಿರೋದು ತುಂಬಾ ಇದೆ. ನಾವು ಇಷ್ಟು ಮಾಡ್ತಿದ್ದೀವಿ ಅಂದರೆ ನಮ್ಗೆ ಇದ್ರ ಬಗ್ಗೆ ಅಷ್ಟಿಲ್ಲ. ನಮ್ಮ ಹಿಂದೆ ಲಾಯರ್ಗಳಿದ್ದಾರೆ, ಅಡ್ವೊಕೇಟ್ಗಳಿರ್ತಾರೆ, ಮತ್ತು ರಿಟೈರ್ಡ್ ಅಫಿಷಿಯಲ್ಸ್ ಇರ್ತಾರೆ, ಮತ್ತು ಟೀಚರ್ಗಳಿರ್ತಾರೆ, ಬೇರೆ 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 ಅಫಿಷಿಯಲ್ಸ್ಗಳು ನಮ್ಮ ಹಿಂದೆ ಇರ್ತಾರೆ. ನಮ್ಗೆ ಏನು ಗೊತ್ತಾಗಲ್ಲ, ನಾವು ಹೋಗಿ ಅವ್ರ ಜೊತೆ ಕೂತ್ಕೊಳ್ತೀವಿ.
One hour two hours discussion ಮಾಡ್ತೀವಿ. ಆ ಡಿಸ್ಕಷನಲ್ಲಿ ಅವ್ರು ಹೇಳ್ತಾರೆ ಈ ಥರ ಮಾಡಿ, ಇಲ್ಲ ಈ ಥರ ನಾವು ಮಾಡ್ಬೋದು ಅಂತೇಳಿ. ಮತ್ತೆ ಅದನ್ನ ತಗೊಂಡು ಮತ್ತೆ ನಾವು ಲೀಗಲ್ ಅಡ್ವೈಸರ್ ಜೊತೆಗೆ ಬರ್ತೀವಿ, ಅವ್ರ ಜೊತೆ ನಾವು ಡಿಸ್ಕಷನ್ ನಡೀತೀವಿ. ಸರ್ ಇದನ್ನ ಹಾಕಿದ್ರೆ ಯಾವ ಥರ ಆಗ್ಬೋದು, ಫೈನಲ್ ಏನು ಬರ್ಬೋದು ಅಂತ. ಇಷ್ಟೆಲ್ಲ ಮಾಡಿನೇ ನಾವು ಒಂದು ಕಂಪ್ಲೇಂಟ್ನ ಕೊಡೋದಾಗ್ಲಿ, ಇಲ್ಲ ಅಲ್ಲಿಂದ ಬಂದು ಅದಕ್ಕೆ ನಾವು ಫರ್ದರ್ ಏನು ಆ್ಯಕ್ಷನ್ ತಗೋಬೇಕಾದಾಗಲಿ ಎಲ್ಲ ಕೂಡ ಮಾಡ್ತೀವಿ. ಸೊ ಇದೆಲ್ಲ ಬಿಟ್ಟು ಇವಾಗ ನಾನು ನಾವು ಇನ್ನೊಂದು ಕಡೆಗೆ ನಾವು ತೆರಳ್ತಾ ಇದ್ದೀವಿ. ಏನಂದರೆ ನಮಗೆ ಈ ಕಾಡಿನ ಸುತ್ತಮುತ್ತ ಇರುವ ಮಕ್ಕಳು ಅವರು ಮಾಡ್ತಿರುವ ವ್ಯವಸಾಯಗಳ ಬಗ್ಗೆ ಒಂದು ಅದು ನಮ್ಮ ಪರ್ಸ್ನಲ್ ಆಗಿ ಒಂದು ಹಾಬಿ ಅಂತ ಕೂಡ ನಾವು ಹೇಳೋಕ್ಕೆಲ್ಲ ಇಷ್ಟಪಡ್ತೀವಿ. ಸೊ ಅದ್ರ ಜೊತೆಗೆ ನಾವು ಟ್ರಾವೆಲ್ ಮಾಡೋಕ್ಕಿದ್ದೀವಿ. ಬೇರೆ ಬೇರೆ ಸ್ಟೇಟ್ ಆಗಲಿ, ಬೇರೆ ಎಲ್ಲೇ ಆಗಲಿ, ಈ ಜನಗಳ ಮಧ್ಯೆ ನಾವು ಯಾವ ಥರ ಅವ್ರನ್ನ ಡೆವಲಪ್ ಮಾಡ್ಬೋದು, ಅವ್ರಿಗೆ ಯಾವ ಥರ ಹೆಲ್ಪ್ ಮಾಡ್ಬೋದು, ಆ ವಿಷಯಕ್ಕೆ ನಾವು ಜರ್ನಿ ಮಾಡೋಣ ಅಂತಿದ್ದೀವಿ. ನೆಕ್ಸ್ಟು ಆ ವಿಡಿಯೋಗಳನ್ನ ನಾವು ಆ್ಯಡ್ ಮಾಡ್ತೀವಿ. ಅವ್ರ ಲೈಫ್ ಸ್ಟೈಲು, ಅವರಿಂದ ಏನು ಉಪಯೋಗ, ಅವರು ಇವಾಗ ಅವ್ರ ಪರಿಸ್ಥಿತಿ ಏನಿದೆ ಅನ್ನೋ ವಿಡಿಯೋಗಳನ್ನ ನೆಕ್ಸ್ಟ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಏನಕ್ಕಂದರೆ ಇದು ಇಲ್ಲಿ ನಾವು ಕಂಟಿನ್ಯೂಸ್ ಮಾಡ್ತೀವಿ ಅಂತ ಹೇಳಿದರೆ ಬೇರೆ ಬೇರೆ ಒಗ್ಗಟ್ಟಣೆಗಳ ಜೊತೆ ಈಗಾಗಲೇ ಕೂಡ ಟೈ ಅಪ್ ಮಾಡಿದ್ವಿ. ನಮ್ಮ ಹತ್ರ ಏನೇ ದಾಖಲೆಗಳು ಸಿಕ್ಕಿದ್ರು ಬೇರೆಯವರು ಕೂಡ ಕಾಂಟ್ಯಾಕ್ಟ್ ಮಾಡಿ ನಾವು ಅವ್ರಿಗೆ ಕೊಡೋಕ್ಕೆ ರೆಡಿ ಇದ್ದೀವಿ. ಏನಂದರೆ ಪಂಚಾಯತಿಯಲ್ಲಿ ಇಷ್ಟು ಮಾಡಿ ಮಾಡಿದೀವ ಅಂದರೆ ನಮಗೆ ಈ ಫೈನಲ್ ಜಡ್ಜ್ಮೆಂಟ್ ಬರೋವರೆಗೂ ಈ ಕೇಸ್ಗಳನ್ನ ನಾವು ನಡ್ಸೋಣ ಅಂತ ಇರ್ತೀವಿ. ಮೂರು ಕೇಸ್ಗಳು ಮತ್ತು ಇವಾಗ ಇದ್ರ ಜೊತೆಗೆ ಏನು ಅಡಿಷ್ನಲ್ ಕೊಟ್ಟಿದ್ದೀವೋ ಇದನ್ನು ನಡ್ಸೋಣ ಅಂತಿದ್ದೀವಿ. ಮತ್ತೆ ನಾವು ಹೊಸದು ತಗೊಂಡು ನಡೆಸ್ಬೇಕಂದ್ರೆ ನಮಗೆ ಇವಾಗ ನೀವು ನೋಡಿರ್ತೀರ, ಈ ಮೂರು ಕೇಸ್ಗಳೇ ನಮಗೆ ಹತ್ತತ್ರ ಒಂದು ವರ್ಷ ಕಾಲ ಆಗಿತ್ತು. ಯಾಕಂದರೆ ಇವ್ರ ಹತ್ರ ದಾಖಲೆಗಳು ಕೊಟ್ಕೊಂಡು ನಾವು ಡೈರೆಕ್ಟಾಗಿ ಕೋರ್ಟ್ಗಳಿಗೆ ಹೋಗ್ತೀವಿ ಅಂದರೆ ಇಲ್ಲೇ ಹೋಗಬೇಕು, ಮತ್ತು ಅದರಲ್ಲಿ ಎಷ್ಟು ವರ್ಷ ಹೋಗುತ್ತೆ ಅಂತ ನಿಮ್ಗೆ ಗೊತ್ತು, ಮತ್ತು ಅದರಲ್ಲಿ ಏನೇನು ಪಾಲಿಟಿಕ್ಸ್ಗಳಿರುತ್ತೆ ಅಂತ ಗೊತ್ತು. ನಾವು ಮತ್ತೆ ಅದನ್ನು ಡೈರೆಕ್ಟಾಗಿ ಇಲ್ಲಿ ತರಬೇಕಂದ್ರೆ ಇಷ್ಟು ಕೆಲಸಗಳು ಮಾಡಬೇಕು, ಇಷ್ಟು ಫಾಲೋ ಅಪ್ಗಳು ಮಾಡಬೇಕು, ಅಷ್ಟು ಪೇಷನ್ಸಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು. ಯಾಕಂದರೆ ಒಂದೊಂದು ನಮಗೆ ಹೈಯರ್ ಅಫಿಷಿಯಲ್ಸ್ ಕಳಿಸುವ ರಿಪ್ಲೈ ನೋಡಿನೇ ನಾವೇ ನಮಗೆ ಏನಾಗುತ್ತೆ ಅಂದರೆ ವೆಕ್ಸ್ ಆಗುತ್ತೆ, ಏನಪ್ಪ ಇಷ್ಟು ಮಾಡಿ ನಮ್ಗೆ ಏನು ಕೂಡ ಸಿಗ್ಲಿಲ್ವಲ್ಲ. ಅದರಲ್ಲಿ ಜನಗಳು ಸ್ವಲ್ಪ ದಿನ ನಾವು ಗ್ಯಾಪ್ ಕೊಟ್ಟಿದ್ರೆ ಹೇಳ್ತಾರೆ ಅಷ್ಟೇ ಎಲ್ಲ ಮುಗೀತು ಹೋಗೋಗ್ತಾರೆ ಅಂತ ಮಾತುಕತೆಗಳು ಬರುತ್ತೆ. ಇದನ್ನು ಕೇಳಿಸ್ಕೊಂಡು ನಾವು ಸಗಿಸ್ಕೊಂಡು ನಾವು ನಡೆಸ್ಬೇಕು. ಯಾಕಂದರೆ ಇದಕ್ಕೆ ಮೈನ್ ಏನು ಬೇಕಂದರೆ ತಾಳ್ಮೆ. ನಾವು ತಾಳ್ಮೆಯಿಂದ ಇದ್ದರೆ ಎಲ್ಲನೂ ಕೂಡ ಸಾಧಿಸಲು ನಮಗೆ ಒಂದು ಅವಕಾಶ ಸಿಗುತ್ತೆ. ನಾವು ಖಂಡಿತ ಅದನ್ನು ನಾವು ಏನು ಅನ್ಕೊಂಡಿದ್ದೀವೋ ಅದನ್ನು ನಾವು ಅಚೀವ್ ಮಾಡ್ತೀವಿ ಅನ್ನೋದಕ್ಕೆ ನಾವು ಮಾಡ್ತಿದ್ದಿದ್ದು ಇದು ಒಂದು ಎಕ್ಸಾಂಪಲ್. ಮತ್ತು ನಮಗೆ ಇದು ಒಂದು ಪಾಠ ಕೂಡ ಕಲಿಸಿದೆ. ಯಾಕಂದರೆ ನನಗೆ ತಾಳ್ಮೆ ಅನ್ನೋದು ಅಷ್ಟು ಇರಲಿಲ್ಲ ಸ್ಟಾರ್ಟಿಂಗಲ್ಲಿ. ನನಗೇನಂದ್ರು ಇವಾಗ ಎತ್ತಿದ್ರೆ ನೆಕ್ಸ್ಟ್ ದಿನಕ್ಕೆ ಆಗಬೇಕು ಅನ್ನುವ ಮೈಂಡ್ಸೆಟ್ ನಮ್ಮದು ಆ ಥರ ಇತ್ತು. ನಾವು ಒಂದು ಜಾಗಕ್ಕೆ ಹೋಗ್ಬೇಕು, ಅಲ್ಲಿ ಆ ಥರ ಒಂದು ಇದರಲ್ಲೇ ಬೆಳೆದಿದ್ದೀವಿ. ಆದರೆ ಈ ವಿಷಯನ ತಗೊಂಡು ಮಾಡುವಾಗ ನಮ್ಮ ಹಿಂದೆ ಇದ್ದಿದ್ದ ಎಲ್ಲರೂ ಕೂಡ ಹೇಳಿ ತಾಳ್ಮೆಯಿಂದ ಮಾಡಿ ನಿಧಾನವೇ ಪ್ರಧಾನ ಅಂತ ಹೇಳ್ಕೊಟ್ಟು ನಮಗೆ ಇಷ್ಟು ಈ ಕೊನೆವರೆಗೂ ನಾವು ತಗೊಂಡು ನಿಲ್ಲಿಸಿದ್ದಾರೆ. ಸೊ ನನ್ನ ಜೊತೆ ಇದ್ದ ಎಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಥ್ಯಾಂಕ್ಸ್ನ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟು ಬೇರೆ ಬೇರೆ ಕಡೆಗೆ ನಾವು ನಮ್ಮ ಸರ್ವಿಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಇವಾಗ ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲಿ ಯಾವ ಥರ ಇದೆ, ನಾವು ಇಲ್ಲಿಗೆ ಬರೋಕ್ಕೆ ನಮಗೆ ಅದೇ ಇವಾಗ ನಾವು ಎಲ್ಲಿ ಹೋಗ್ತಿದ್ದೀವೋ ಆ ಜಾಗನೇ ಒಂದು ಫಸ್ಟ್ ಸ್ಟೆಪ್ ಆಗಿತ್ತು.
ಆ, ಇವಾಗ ಆ ಥರ ನಮ್ಗೆ ನಮಗಿಂತ ಮೇಲೆ ಇದಕ್ಕಿಂತ ಮುಂಚೆನೇ ಸರ್ವಿಸ್ ಮಾಡ್ತಿರುವ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುವ ಸ- ಸಮಾಜಕ್ಕಾಗೇ ತಮ್ಮ ಜೀವನವನ್ನೇ ಅರ್ಪಣೆ ಮಾಡ್ತಿರುವ ವ್ಯಕ್ತಿಗಳ ಜೊತೆ ನೆಕ್ಸ್ಟಿಂದ ನಾವು ಟ್ರಾವೆಲ್ ಮಾಡ್ತೀವಿ. ನೆಕ್ಸ್ಟಿಂದ ಆ ವಿಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇವಾಗ ಈ ಕೇಸ್ಗಳ ಬಗ್ಗೆ ನೆಕ್ಸ್ಟ್ ನಮಗೆ ಅಡ್ವೊಕೇಟ್ ಸಿಕ್ಕಿದ ತಕ್ಷಣನೇ ಒಂದು ಪ್ರೆಸ್ ಮೀಟ್ ಮಾಡಿಸಿ ಈ ಕೇಸನ್ನು ಯಾರು ತಗೊಂಡಿದ್ದಾರೆ, ನೆಕ್ಸ್ಟ್ ಯಾವ್ಯಾವ ಥರ ಮಾಡಿದ್ದಾರೆ ಅನ್ನೋದನ್ನ ನಾವು ಕೊಡ್ತೀವಿ. ಇವಾಗ ಹೇಳಿದಷ್ಟು ಕೂಡ ಬೇರೆ ಮಾಧ್ಯಮಗಳಿಗೂ ಕೂಡ ಕೊಡ್ತೀನಿ. ನಿಮಗೆ ಯಾರಾದರೂ ಮಾಧ್ಯಮದವರು ಗೊತ್ತಿದ್ರೆ ಆ ಡೀಟೇಲ್ಗಳು ಬೇಕು, ನಾವು ಕೂಡ ಪಬ್ಲಿಷ್ ಮಾಡ್ತೀವಿ ಅಂದರೆ ಅದಕ್ಕೂ ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಏನೇನು ಡೀಟೇಲ್ಗಳು ಬೇಕೋ ಕಳಿಸ್ಕೊಡ್ತೀನಿ. ನಿಮ್ಮ ಕಡೆಗಿಂದ ನೀವು ಬೇರೆ ಪಬ್ಲಿ ಪೇಪರ್ಗಳಲ್ಲಿ ಪಬ್ಲಿಷ್ ಮಾಡಿದ್ರು ಕೂಡ ಅದು ನಮಗೆ ಒಂದು ಒಳ್ಳೆಯದೇ. ಯಾಕಂದರೆ ಜನಗಳಿಗೆ ಒಂದು ತಿಳುವಳಿಕೆ ಬರಲಿ. ಯಾಕಂದರೆ ಜನಗಳದ್ದು ಮೈಂಡ್ಸೆಟ್ ಹೆಂಗಿದೆ ಅಂದರೆ ಏನೇ ಮಾಡಿದ್ರು ಏನಿಲ್ಲ, ಕೊನೆಗೆ ಏನು ಕೂಡ ಆಗಲ್ಲ, ಎಲ್ಲ ಕೂಡ ಎಲ್ಲ ಕಡೆಗೂ ಕಾಂಪ್ರಮೈಸ್ ಆಗ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ಜಿಗುಪ್ಸೆ ಬಂದ್ಬಿಟ್ಟಿದೆ ನಮ್ಮೂರು ಜನಕ್ಕಂತೂ ಹೇಳಿ. ಸೊ ಅದನ್ನ ಚೇಂಜ್ ಮಾಡಬೇಕು ಅಂತಾನೆ ನಾವು ಈ ಹೋರಾಟ ಮಾಡ್ತಿದ್ವಿ. ಕಾಂಪ್ರಮೈಸ್ ಆಗಿದ್ರೆ ನಮಗೂ ಕೂಡ ಕಾಂಪ್ರಮೈಸ್ಗಳು ಬಂದಿತ್ತು, ಬಂದಿಲ್ಲ ಅಂತ ಇಲ್ಲ. ಆ ಅಜ್ಜಿಗೆ ಹತ್ತತ್ರ ಏಳು ಲಕ್ಷ ಕಾಂಪ್ರಮೈಸ್ ಬಂದಿದೆ, ನನಗೂ ಬಂದಿದೆ, ಇವ್ರಿಗೂ ಬಂದಿದೆ, ಯಾರಿಗೆ ಸಿಂಗರಾಯರವ್ರಿಗೂ ಬಂದಿದೆ. ನಾವು ಏನಕ್ಕೆ ಇಷ್ಟಪಡ್ತಿದ್ವಿ, ಏನಕ್ಕೆ ಇಷ್ಟು ತಗೊಂಡಿದೀವಿ ಅಂದ್ರೆ, ನಾವು ಈ ಕೇಸ್ನ ತಗೊಂಡು ಹೋಗಿ ವಿನ್ ಮಾಡಿದ್ರೆ ನಮ್ಮನ್ನು ನೋಡಿ ನೆಕ್ಸ್ಟ್ ಬರುವ ಜನತೆಗಳು ಅವರು ಕೂಡ ಓಕೆ, ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ ನಮಗೆ ನ್ಯಾಯ ಸಿಗ್ಬೋದು ಅಂತ ಹೇಳಿ ಅವರೆಲ್ಲ ಕೂಡ ಮುಂದೆ ಬಂದು ಈ ಥರ ಕೆಲಸಗಳ ಮೇಲೆ ಕಂಪ್ಲೇಂಟ್ ಮಾಡಲಿ, ಬೇರೆ ಒಗ್ಗಟ್ಟಣೆಗಳಿಗೂ ಕೂಡ ಇದು ಒಂದು ಇನ್ಸ್ಪಿರೇಷನ್ ಆಗಿ ಇರಲಿ, ಈ ಎಲ್ಲರೂ ಕೂಡ ಒಂದೇ ಇದರಲ್ಲಿ ಇರಲ್ಲ ಅಂತ ಹೇಳಕ್ಕೆ ಒಂದು ಚೇಂಜ್ ಮಾಡೋಕ್ಕೆ ನಾವು ಇಷ್ಟು ಕಷ್ಟಪಡ್ತಾ ಇದ್ವಿ. ಯಾಕಂದರೆ ಹಲವಾರು ಸಂಘ ಒಗ್ಗಟ್ಟಣೆಗಳು ನಮ್ಮೂರಲ್ಲಿ ಸ್ಥಾಪನೆ ಆಗುತ್ತೆ, ಆದರೆ ಎಲ್ಲ ಕೂಡ ಕಂಟಿನ್ಯೂಸ್ ಆಗಿ ನಡೆಸ್ತಾರ ಅಂದರೆ ಇಲ್ಲ, ಅದೊಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರುತ್ತೆ. ಒಂದು ಒಂದು ಇದು ಮಾಡ್ತಾರೆ, ಎಲ್ಲೋ ಒಂದು ಕಡೆಗೆ ಬೋರ್ಡ್ ಹಾಕ್ತಾರೆ, ಇನಾಗ್ರೇಷನ್ ಮಾಡ್ತಾರೆ, ಒಂದು ಹತ್ತು ದಿನ ಇರ್ತಾರೆ, ಏನೋ ಪ್ರಾಬ್ಲಮ್ಗಳಾಗುತ್ತೆ, ಎಲ್ಲ ಓಡೋಗ್ತಾರೆ, ಮತ್ತೆ ಇರಲ್ಲ. ಯಾಕಂದರೆ ನಾನು ಕೂಡ ಫಸ್ಟ್ ಒಂದು ಸಂಸ್ಥೆಯಲ್ಲಿದ್ದೆ, ಸರ್ವಧರ್ಮ ಸಮಾಜ ಸೇವಕರ ಸಂಘ ಅಂತ, ಕಂಪ್ಲೀಟ್ ಆ್ಯಕ್ಟಿವ್ ಆಗಿದ್ದರು. ಇವಾಗ ಆ್ಯಕ್ಟಿವ್ ಅಂದರೆ ಇಲ್ಲ, ಆ್ಯಕ್ಟಿವ್ ಇಲ್ಲ. ಮತ್ತೆ ಅದು ಬೇರೆ ಬೇರೆ ಪ್ರಾಬ್ಲಮ್ಗಳು ಆಗಿತ್ತು ಅಲ್ಲಿ, ಆ ಥರ. ಮತ್ತು ನಾನೇ ಕೂಡ ಹೊರಗಡೆ ಬಂದೆ, ಆ ಥರ ಎಲ್ಲ ಆಗುತ್ತೆ. ಸೊ ನಾವು ಏನಂದರೆ ಒಂದು ವಿಷಯನ ತಗೊಂಡು ಅದ್ರ ಜೊತೆಗೆ ಏನೇ ಆಗಿದ್ರೂ ಕೂಡ ಅದ್ರ ಹಿಂದೆನೇ ನಾವು ನೆಕ್ಸ್ಟ್ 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 ಸಬ್ಜೆಕ್ಟ್ಗೆ ನಿಧಾನವಾಗಿ ನಾವು ಅದ್ರ ಹಿಂದೆನೇ ಹೋಗ್ತಾ ಇದ್ರೆ, ಕೆಲಸಗಳನ್ನ ಮಾಡ್ತಾ ಇದ್ರೆ ನಮ್ಗೆ ಏನು ಸಿಗಬೇಕೋ ಅದು ಕೊನೆ ದಿನ ಸಿಕ್ಕೇ ಸಿಗುತ್ತೆ. ನಮ್ಗೆ ಏನಂದರೆ ನಾವು ತಗೊಂಡಿರುವ ವರ್ಕ್ನ ಯಾವತ್ತೂ ಕೂಡ ಬಿಟ್ಟು ಹಿಂದೆ ಬರಬಾರ್ದು, ಅದನ್ನು ಮಾಡ್ತಾನೇ ಇರಬೇಕು. ಆವಾಗಲೇ ನಮಗೆ ಅದರಿಂದ ಏನೋ ಒಂದು ಫಲ ಸಿಗೋದು. ಸೊ ಎಲ್ಲರೂ ಕೂಡ ಈ ಥರ ಒಗ್ಗಟ್ಟಣೆಗಳಿರಲಿ, ಬೇರೆ ನೀವು ಇದಿರಲಿ, ತಗೊಂಡಿರೋರು ಯಾರು ಕೂಡ ಬಿಡಬೇಡಿ. ತುಂಬ ಒಗ್ಗಟ್ಟಣೆಗಳಿದೆ, ತುಂಬ ಸ್ಟ್ರೈಕ್ಗಳು ಮಾಡ್ತಾ ಇದ್ದೀರಾ, ತುಂಬ ಹೋರಾಟಗಳು ನಡೀತಾ ಇದೆ ಇತ್ತೀಚೆಗೆ ನಮ್ಮೂರುಗಳಲ್ಲಿ. ಎಲ್ಲ ಕೂಡ ಚೆನ್ನಾಗಿ ವರ್ಕ್ ಮಾಡಿ, ನಾವೆಲ್ಲನೂ ಸೇರಿ ಕೆಲಸ ಮಾಡಿದರೆ ಮಾತ್ರ ಈ ಸಮಾಜನ ಸೇವ್ ಮಾಡೋಕ್ಕಾಗುತ್ತೆ ಹೊರತು ಒಬ್ಬೊಬ್ಬರಾಗಿ ಮಾಡಿ ಏನೂ ಕೂಡ ಇಲ್ಲಿ ಸಾಧನೆ ಮಾಡೋಕ್ಕೆ ಆಗಲ್ಲ. ಮತ್ತು ಊರವರು ಎಲ್ಲೇ ಕೂಡ ಕೆಲಸ ನಡೆದಿದ್ರು, ಎಲ್ಲೇ ಕೂಡ ನೀವು ಫೋಟೋಗಳು, ವೀಡಿಯೋಗಳು, ಕಾಪಿಗಳು ಏನೇ ನಿಮಗೆ ಸಿಕ್ಕಿದ್ರು ಎವಿಡೆನ್ಸು ನಮಗೆ ಫಾರ್ವರ್ಡ್ ಮಾಡಿ ಸಾಕು, ನಿಮ್ಮ ಹೆಸರು ಎಲ್ಲಿ ಕೂಡ ಬರಲ್ಲ. ನಾವು ನಮ್ಮ ಇದರಿಂದ ನಮ್ಮ ಸಂಘದ ಇವಾಗ ಮಾಡಿದ್ದೀವಿ, ಆ ಪ್ಯಾಂಪ್ಲೇಟಿಂದಾನೇ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡ್ತೀವಿ, ನಾವು ಸೈನ್ ಹಾಕಿ ಮಾಡ್ತೀವಿ, ನಿಮ್ಮ ಹೆಸರುಗಳು ಎಲ್ಲೂ ಕೂಡ ಬರಲ್ಲ. ಸೊ ಸಿಕ್ಕಿದ ಪ್ರೂಫ್ಗಳನ್ನ, ಎವಿಡೆನ್ಸ್ಗಳನ್ನ ನಮಗೆ ಕಳಿಸಿ ಸಮಾಜನ ನಾವೆಲ್ಲರೂ ಕೂಡ ಸೇರಿ ಸೇವ್ ಮಾಡೋಣ. Thank you guys, next ವೀಡಿಯೋದಲ್ಲಿ ನೋಡೋಣ. ಬಾಯ್ ಬಾಯ್.
ಬಾಯ್.